ನೇಣು ಹಾಕೊಂಡು ಸಾಯ್ಬೇಕು, ಏನಾರು ಮಾಡ್ಕೋಬೇಕು ಜೀವನಕ್ಕೆ ಅಂತ ತಿಳ್ಕೊಂಡು ಹಿಂಗೆ ಅಂತಿದ್ಲು. ಕಣ್ಣು ಹತ್ಕೋತ ಬರಾಕತ್ತೈತು. ದುಃಖಿತಳಾಗಿ ಅಳ ಅಳುತ್ತ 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 ತವ್ರ ಮನೆ ಕಡೆ ಹೊಂಟಿದ್ಲಂತ. ಹೋಗೋ ಮುಂದೆ ದಾರಿ ಒಳಗ ಕವಡಿಗ ಕಾಡು ಕವಡಿ ಬಿತ್ತಿರುವಂತ ಮಲ್ಲಮ್ಮನವರು ಹೊಲ್ದಾಗ ಕೂತಿದ್ರಂತ. ಈ ಹತ್ಕೊಂತ ಹೋಗ್ಬೇಕಾದ್ರ ಮಲ್ಲಮ್ಮನವ್ರು ನೋಡಿದ್ರಂತ, ಯಾಕ ತಂಗಿ ಯಾಕೆ ಅಳಕತ್ತಿ ಬಾ ಇಲ್ಲಿ ಅಂತ ಕರೆದ್ರಂತ. ಯಾಕೆ ತಂಗಿ ಯಾಕೆ ಅಳಕತ್ತಿ, ಏನಾತು? ಅವಾಗ ಮಲ್ಲಮ್ಮ ಪಕ್ಕದಲ್ಲಿ ಕುಂದ್ರಿಸ್ಕೊಂಡು ಹೇಳಿದ್ಲಂತ, ಯಾಕೆ ಅಳಕತ್ತಿ? ಇಲ್ಲಮ್ಮ, ನನ್ನ ಗಂಡ ದಿನ ಹೊಡಿತಾನೆ ಬಡಿತಾನೆ, ಸುಮ್ ಸುಮ್ಮನೆ ಹೊಡಿತಾನೆ ಬಡಿತಾನೆ, ಸಾಕಾಗಿ ಹೋಗ್ಯದ ನನಗೆ. ನನ್ನ ಗಂಡನ ಜೊತೆಗೆ ನಾ ಇರಂಗಿಲ್ಲ, ಇಲ್ಲ ನಾ ಸಾಯ್ಬೇಕು ಒಂದು, ನಾ ಎಲ್ಲಾರು ಹೋಗಿ ಹಾಳು ಬಾವಿಗೆ ಬೀಳ್ತೀನಿ ಅಂತ ತಿಳ್ಕೊಳೋಣ. ಮಲ್ಲಮ್ಮನವರು ಅಂತಾರ, ಹುಚ್ಚಿ, ಕಷ್ಟಗಳನ್ನು ಸಹಿಸ್ಕೋಬೇಕು, ಕಷ್ಟಗಳನ್ನು ತಾಳ್ಮೆ, ಆ ಕಷ್ಟಗಳನ್ನು ಸ್ವೀಕರಿಸ್ಬೇಕು. ಎಷ್ಟು ಹೊಡಿತಾರ ಹೊಡಿಲಿ, ಬಡಿತಾರ ಬಡಿಲಿ, ಏನಾದರೂ ಅನ್ಲಿ, ಸಮಾಜದೊಳಗೆ ನಾವು ಬಂದೀವಿ ಅಂದ ಬಳಿಕ ಸಾಯ್ಲಿಕ್ಕೆ ಹೋಗ್ಬಾರ್ದು. ಸಾವೇ ನಮಗ ಕೊನೆಯವಾಗಿರ್ತಕ್ಕಂಥ ಉತ್ತರ ಅಲ್ಲ. ನಮಗೆ ಸಾವು ಒಂದೇ ನಮಗೆ ಉತ್ತರ ಕೊಡಂಗಿಲ್ಲ. ಸತ್ರ ನೂರು ಮಂದಿ ನೂರು ಮಾತು ಮಾತಾಡ್ತಾರೆ. ನೀನು ಸಂಶಯಾಸ್ಪದವಾಗಿ ಸತ್ಯ ಅಂತ ತಿಳ್ಕೊಂಡ ಬಳಿಕ ಏನಾಗಿತ್ತು ಏನೋ ಗೊತ್ತಿಲ್ಲ ಅಂತ ತಿಳ್ಕೊಂಡು ಜನ ನಿನಗೆ ನೂರು ಮಂದಿ ಮಾತಾಡ್ತಾರೆ. ಅವ್ರಿಗೆ ಉತ್ತರ ಕೊಡೋದು ಏನಂತ ತಿಳ್ಕೊಂಡು ಕೊನೆಯೂ ಕೂಡ ನಿನ್ನಲ್ಲಿ ಏನೋ ಒಂದು ತಪ್ಪನ್ನು ಕಂಡು ಹಿಡಿದು ಏನು ಹೇಳ್ತಾರ, ತಪ್ಪಿತ್ತು ಅವಳ ಹತ್ರ ಸತ್ತಾಳ ಅಂತ ತಿಳ್ಕೊಂಡು ಹಿಂಗೆ ಭಾವಿಸ್ಕೊಳ್ತಾರ. ಜೀವನದೊಳಗೆ ಇದ್ದು ಜಯಿಸ್ಕೋಬೇಕು. ಏನು ಕಷ್ಟಗಳು ಬರ್ತಾವ ಬರ್ಲಿ, ಶಿವನ ದಯವೊಂದಿರಲಿ ಅಂತ ತಿಳ್ಕೊಂಡು ಅನ್ನಬೇಕು. ಏನು ಕಷ್ಟಗಳು ಬರ್ತಾವ ಬರ್ಲಿ, ಶಿವನ ದಯವೊಂದಿರಲಿ. ಏ ಪರಮಾತ್ಮ, ನೀನ್ ನನ್ನ ಬೆನ್ನು ಹಿಂದಿದ್ರೆ ಸಾಕು, ಎಂಥ ಕಷ್ಟಗಳನ್ನ ನಾನು ಧೈರ್ಯವಾಗಿ ಎದುರಿಸ್ತೀನಿ ಅನ್ನುವಂಥ ಶಕ್ತಿ ಧೈರ್ಯ ನಿನ್ನ ಹತ್ರ ಇರಬೇಕು. ಕಷ್ಟಗಳು ಯಾರಿಗೆ ಬರಲ್ಲ ಹೇಳು? ಎಲ್ಲರಿಗೆ ಕಷ್ಟಗಳು ಬರೋದ, ಯಾರಿಗೆ ಬಂದಿಲ್ಲ ಹೇಳ್ರಿ? ಆ ಹರಿಶ್ಚಂದ್ರ ಮಹಾರಾಜನಂತ ಮಹಾರಾಜ ಹೆಂಡತಿಯನ್ನ ದೂರ ಮಾಡಿದ್ರು. ಮಗನೊಬ್ಬ ಕಡೆ, ಹೆಂಡತಿ ಒಂದು ಕಡೆ, ಕೊನೆಗೂ ಕೂಡ ಸುಡುಗಾಡನ್ನ ಕಾಯ್ದ. ಹೌದಲ್ರಿ? ಸುಡುಗಾಡ ಕಾಯುವಂತ ಪರಿಸ್ಥಿತಿ ಬಂತು. ಅವನಿಗೆ ಬಂದಿರುವಂತ ಕಷ್ಟ ನಮಗೆ ಯಾರಿಗೆ ಬಂದಿಲ್ಲ. ಒಬ್ಬ ಮಹಾರಾಜ ವಿಶ್ವಾಮಿತ್ರ ಒಂದು ಸುಳ್ಳು ಹೇಳಿ ನೀನು ಸಾಮ್ರಾಜ್ಯ ಒಳಗೆ ಕೊಡ್ತೀನಿ ಅಂತ ತಿಳ್ಕೊಂಡ ಬಳಿಕ ಕಷ್ಟಗಳು ಬಂದ್ರೆ ಬರ್ಲಿ, ಆದ್ರೆ ನಾ ಸುಳ್ಳು ಹೇಳಂಗಿಲ್ಲ ಅಂತ ತಿಳ್ಕೊಂಡು ಕೊನೆಗೆ ಸುಡುಗಾಡ ಕಾಯ್ದ. ಸ್ವತಃ ತನ್ನ ಮಗನನ್ನೇ ಮಣ್ಣು ಮಾಡುವಂತ ಸಮಯದೊಳಗ ಹೆಂಡತಿಯೇ ತಾಳಿ ಯಾರಿಗೂ ಕೂಡ ಅಲ್ಲಿವರೆಗೆ ಕಂಡಿದ್ದಿಲ್ಲ. ತನ್ನ ಗಂಡನಿಗೆ ಕಂಡ ಬಳಿಕ ಕೊರಳೊಳಗಿರ್ತಕ್ಕಂಥ ಮಾಂಗಲ್ಯವನ್ನ ಮಾರಿ ಆದರೂ ಸುಡುಗಾಡದ ವೆಚ್ಚವನ್ನ ಭರಿಸು ನೀನಂತ ತಿಳ್ಕೊಂಡಂದಾಗ, ಅಯ್ಯೋ ಪರಮಾತ್ಮನೇ, ನೀನೇ ನನ್ನ ಗಂಡ, ಸುಡುಗಾಡ ಕಾಯುವಂತ ಪರಿಸ್ಥಿತಿ ಬಂತಲ್ಲ.
ನೋಡಿ, ಯಾರ್ಯಾರಿಗೆ ಎಂತೆಂಥ ಕಷ್ಟಗಳು ಬಂದಿಲ್ಲ ಅಂತ ತಿಳ್ಕೊಬ್ಯಾಡ್ರಿ. ಶ್ರೀರಾಮಚಂದ್ರನೇ ಶ್ರೀರಾಮಚಂದ್ರ ಒಂದು ಸಂಶಯ ಆಸ್ಪದಕ್ಕೆ ಒಳಗಾದ. ಏನಂತ? ಅಗಸ್ತ್ರಾವ ಒಂದು ಮಾತು ಹೇಳಿದಂತ. ಏನಂತ? ಬಿಟ್ಟು ಬಂದ ಹೆಂಡತಿಯನ್ನ ಕರ್ಕೊಂಡು ಬರಕ್ ನಾನೇನ್ ರಾಮಲ್ಲ ಅಂತ ತಿಳ್ಕೊಂಡ ಬಳಿಕ ಮತ್ತೆ ಮರಳಿ ಸೀತೆಯನ್ನ ವನವಾಸಕ್ಕೆ ಕಳಿಸಿದ. ಶರಣರ, ಗರ್ಭಿಣಿ ಇರುವಂತ ಹೆಣ್ಮಗಳು ಸೀತೆ ವನವಾಸಕ್ಕೆ ಹೋಗ್ಲಿಲ್ಲ, ಒಳಗೊಳಗೆ ಕಾಡಿನೊಳಗೆ ಹೋಗ್ಲಿಲ್ಲ. ಅವಳಿಗೆ ಬಂದಿರುವಂತ ಕಷ್ಟ ಆಕೆ ಸ್ವೀಕಾರ ಮಾಡಲಿಲ್ಲ, ನನ್ನ ಹಣೆ ಬರ ಹೋಗ್ತೀನಿ ಅಂತ ತಿಳ್ಕೊಂಡಂದ್ಲು. ದೋಷಾರೋಪಣೆ ಮಾಡಲಿಲ್ಲ, ರಾಮನ ಮೇಲೆ ಮಾಡಲಿಲ್ಲ, ಹಿಂಗಂತ ತಿಳ್ಕೊಂಡು ಅನ್ನಲಿಲ್ಲ. ಹ ಅಂದ್ರೇನು ಅನ್ನಲಿಲ್ಲ. ಬಂದಿದ್ದು ಬರ್ಲಿ, ಸ್ವೀಕಾರ ಮಾಡ್ಬೇಕಂತ ತಿಳ್ಕೊಂಡು ಸ್ವೀಕರಿಸಲಿಲ್ಲೇನು? ನನ್ನ ಗಂಡ ನನ್ನ ಮೇಲೆ ದೋಷಾರೋಪಣೆ ಮಾಡ್ಯಾನಂತ ತಿಳ್ಕೊಂಡು ಆ ತಾಯಿ ಏನಾದ್ರೂ ಮಾಡಿಕೊಂಡಿದ್ರೆ ಈ ಜಗತ್ತಿನೊಳಗ ಅಜರಾಮರವಾಗಿ ಉಳಿತಿರ್ಲಿಲ್ಲ ಸೀತಾಮಾತೆ, ಅಜರಾಮರವಾಗಿ ಉಳಿತಿರ್ಲಿಲ್ಲ ಅವಳ ಹೆಸರು. ಹೌದಲ್ಲ? ಪಾಂಡವರು ಜೂಜಾಟದೊಳಗ ದ್ರೌಪದಿಯನ್ನ ಪಣಕ್ಕಿಟ್ಟು ಸೋತರು. ಪಾಂಡವರಿಗೆ ಬಂದಿರುವಂತ ಕಷ್ಟ ಕೊನೆಗೂ ಕೂಡ ತಮ್ಮ ಎದುರಿಗೆ ಏನಂತ ತಿಳ್ಕೊಂಡಂದ್ರೆ ಹೆಂಡತಿಯನ್ನ ಪಣಕ್ಕಿಡುವಂತ ಪರಿಸ್ಥಿತಿ ಬಂದು ಒದಗಿತ್ತಲ್ಲ. ಎಂತೆಂಥ ಕಷ್ಟಗಳು ಬಂದು ಒದಗಲಿಲ್ಲೇನು? ದ್ರೌಪದಿಯನ್ನ ಮಗು ಕರ್ಕೋರು ಯಾರು? ಮಗು ಕರ್ಕೋರು ಯಾರು? ದ್ರೌಪದಿಯನ್ನ ಪಣಕ್ಕಿಡುವಂತ ಪರಿಸ್ಥಿತಿ ಬಂತು. ಸಾಮ್ರಾಜ್ಯವಲ್ಲ, ಇಡೀ ಒಂದು ಸಾಮ್ರಾಜ್ಯವಲ್ಲ, ತನ್ನ ಐದು ಮಂದಿರಿ ಹೆಂಡತಿ ದ್ರುಪದ ಜ ಪಣಕ್ಕಿಟ್ಟು ಜೂಜ್ ಆಡುವಂತ ಪರಿಸ್ಥಿತಿ ಬಂದಾಗ ಅವ್ರಿಗೆ ಎಷ್ಟು ಕಷ್ಟ ಆಗಿರಕ್ಕಿಲ್ಲ. ಕೊನೆಗೂ ಕೂಡ ಸಾಮ್ರಾಜ್ಯ ಜೂಜಾಟದೊಳಗ ಸೋತರು. ಸೋತ ಬಳಿಕ ವನವಾಸ ಮಾಡಲಿಲ್ಲೇನು? ಏನು ಸಾಮ್ರಾಜ್ಯವನ್ನ ಮೆರೆಯುವಂತವರು ವನವಾಸ ಮಾಡಲಿಲ್ಲೇನು? ಹಳ್ಳಿ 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 ಒಳಗ ಕಾಣಲಾರ್ದಂಗ ವನವಾಸ ವನವಾಸ ಮಾಡ್ಕೊಂತ ಮಾಡ್ಕೊಂತ ಅದಾ ಶ್ರೀಶೈಲ ಒಳಗ ಹೋಗಿ ವನವಾಸ ಮಾಡ್ಲಿಲ್ಲೇನು ಮಲ್ಲಯ್ಯನ ಹತ್ರ? ನಾವು ಬಂದಿದ್ದು ವನವಾಸಕ್ಕ ಅಂತ ತಿಳ್ಕೊಂಡು ಗುರುತಿನವಾಗಿ ಶ್ರೀಶೈಲದ ಒಳಗ ಪಂಚ ಪಾಂಡವರು ಐದು ಲಿಂಗಗಳನ್ನು ಸ್ಥಾಪನೆ ಮಾಡ್ಲಿಲ್ಲೇನು? ಶರಣರ, ಐದು ಲಿಂಗ ಸ್ಥಾಪನೆ ಮಾಡಿದ್ರು ವನವಾಸಕ್ಕೆ ಹೋದಾಗ. ಇವತ್ತಿನವರೆಗೂ ಕೂಡ ಉತ್ತರ ದಿಕ್ಕಿನ ಒಳಗ ಹಿಂಗ ಹೋಗ್ಬೇಕು, ದರ್ಶನ ತಗೊಂಡು ಹೋಗ್ಬೇಕಾದ್ರೆ ಐದು ಪಂಚ ಪಾಂಡವರ ಲಿಂಗಗಳದಾವು. ಯಾರ್ಯಾರು ಸ್ಥಾಪನೆ ಮಾಡಿದ ಲಿಂಗಗಳಿರ್ಲೇನು ವನವಾಸಕ್ಕೆ ಬಂದಾಗ? ಆ ಅಷ್ಟೇ ಅಲ್ಲ, ರಾಮ ಸೀತೆಯನ್ನು ಹುಡುಕುತ್ತಾ ಸೀತೆ ಆ ಸಿಕ್ಕ ಬಳಿಕ ಮತ್ತ ರಾಮನಾಗಿರ್ತಕ್ಕಂಥವನು ರಾವಣನ ಸಂಹಾರ ಮಾಡಿದ ಬಳಿಕ ಮತ್ತ ಸೀತೆಯನ್ನ ಕರೆದುಕೊಂಡು ಎಲ್ಲಾ ಕಡೆ ಹೋದಂತ. ಯಾಕ ರಾವಣ ಅಂತ ತಿಳ್ಕೊಂಡಂದ್ರ ಒಬ್ಬ ಬ್ರಹ್ಮವ ಪುರೋಹಿತ ಅಂತ ಒಬ್ಬ ಬ್ರಹ್ಮ, ಅವನು ಪುರೋಹಿತಗಳನ್ನು ಹೇಳ್ತಿದ್ದ, ಮಂತ್ರ ವೇದಘೋಷಗಳನ್ನು ಹೇಳ್ತಿದ್ದ. ಯಾರು? ರಾವಣ. ರಾವಣನನ್ನ ಹತ್ಯೆ ಮಾಡಿದ ರಾಮ. ರಾವಣನನ್ನ ಹತ್ಯೆ ಮಾಡಿದ ಬಳಿಕ ಕೊನೆಗೆ ಅವನಿಗೆ ದೋಷ ಬಂತು ರಾಮನಿಗೆ. ಯಾರಿಗೆ? ರಾಮನಿಗೆ ದೋಷ ಬಂತು. ಏನ? ಬ್ರಹ್ಮ ಹತ್ಯವನ್ನ ಮಾಡಿದಾನೆ ಅಂತ ತಿಳ್ಕೊಂಡು ದೋಷ ಬಂದ ಬಳಿಕ ಆ ದೋಷವನ್ನ ಪರಿಹಾರ ಮಾಡ್ಲಿಕ್ಕೆ ಹೋಗೋದಕ್ಕೋಸ್ಕರ ಎಲ್ಲಾ ಕಡೆ ಲಿಂಗಗಳನ್ನು ಸ್ಥಾಪನೆ ಮಾಡ್ಕೊಂತ ಹೋಗುತ್ತಾ ಹೋಗುತ್ತ ಏನ್ ಮಾಡಿದ? ಕೊನೆಗೆ ಶ್ರೀಶೈಲದಾಗ ಹೋಗಿ ಒಂದು ರಾಮಲಿಂಗವನ್ನು ಸ್ಥಾಪನೆ ಮಾಡಿದ. ರಾಮನು ಕೂಡ ಸ್ಥಾಪನೆ ಮಾಡಿದ. ಆ ಬ್ರಹ್ಮ ಹತ್ಯೆ ಮಾಡಿದ್ದಕ್ಕಾಗಿ ಆ ಶ್ರೀಶೈಲದ ಒಳಗನೆ ರಾಮಲಿಂಗ ಅಂತ ತಿಳ್ಕೊಂಡೈತೆ. ನೋಡಿರ್ಬೇಕು ನೀವು, ನೋಡಿರಿಲ್ಲ? ನೋಡಿಲ್ಲ? ರಾಮಲಿಂಗ ಅದ.
ರಾಮಲಿಂಗ ಐತಿಲ್ಲೇ ಬಾಜುಕ, ಎಲ್ಲಿ ನೀವು ಟಿಕೆಟ್ ಹರಿಸ್ತಿರಲ್ಲ, ಮುನ್ನೂರು ರೂಪಾಯಿ ಟಿಕೆಟ್ ಹರ್ಸ್ಕೊಂಡ್ ಬರ್ತಿರಲ್ಲ, ಅಲ್ಲಿ ಬಾಜುಕ ಐತಿಲ್ಲ, ನೋಡಿಲ್ಲ? ಹೋದ್ರು ನೋಡ್ಕೊಂಬರ್ರಿ ಸರೇ. ಅಲ್ಲಿ ರಾಮ ಒಂದು ಲಿಂಗವನ್ನು ಸ್ಥಾಪನೆ ಮಾಡಿದ. ಆ ರಾಮ ಅಲ್ಲಿ ಸ್ಥಾಪನೆ ಮಾಡಿ ತನ್ನ ಬ್ರಹ್ಮಹತ್ಯೆ ಪಾಪವನ್ನು ಪರಿಹರಿಸಿಕೊಳ್ಳುವುದಕ್ಕೆ ರಾಮಲಿಂಗ ಸ್ಥಾಪನೆ ಮಾಡಿ ಅಲ್ಲಿ ಅಭಿಷೇಕ ಮಾಡಿಸ್ಕೊಂಡು ಅಲ್ಲಿ ಬ್ರಹ್ಮಹತ್ಯೆ ಪಾಪವನ್ನು ಕಳ್ಕೊಂಡಂತ. ಸೀತೆನೂ ಕೂಡ ಲಿಂಗವನ್ನು ಸ್ಥಾಪನೆ ಮಾಡಿದ್ಲು. ಭ್ರಮರಾಂಬ ಗುಡಿಗೆ ಹೋಗ್ಬೇಕಾದ್ರೆ ಸೀತಾಮಾತೆ ಸ್ಥಾಪನೆ ಮಾಡಿರ್ತಕ್ಕಂಥ ಲಿಂಗ ಐತೆ, ನೆನಪೈತಿಲ್ಲ? ನೋಡಿಲ್ಲ? ನೋಡಿಲ್ಲ? ಹೋಗ್ಬೇಕಾದ್ರೆ ಸೀತೆ ಸ್ಥಾಪನೆ ಮಾಡಿರೋ ಲಿಂಗ ಅಂತ ತಿಳ್ಕೊಂಡು ಬರ್ದಾರಲ್ಲಿ. ಶ್ರೀಶೈಲಕ್ಕೆ ಹೋಗಿರಿಲ್ಲ? ಬರೀ ಗಂಟೆ ಬರ್ಸಿ ನಮಸ್ಕಾರ ಮಾಡಿ ಬರೀ ಮಲನಷ್ಟು ನೋಡ್ಕೊಂಡ್ ಬಂದಿರ. ಆ ಬಹಳ ಪವಿತ್ರವಾದ ಕ್ಷೇತ್ರ. ಯಾರ್ಯಾರೆಲ್ಲರೂ ಹೋಗಿ ಬಂದಾರ, ವ್ಯಾಸ ಮಹರ್ಷಿಗಳು, ಪಂಚಪಾಂಡವರು, ರಾಮನು ಕೂಡ ಹೋಗ್ಯಾನ, ಸೀತನು ಹೋಗ್ಯಾಳ. ಏನ್ರಿ ಅಲ್ಲಿ ಸ್ಥಾಪನೆ ಮಾಡಿದ ಲಿಂಗ ಇದೆ. ಈ ಸರಿ ಹೋದ್ರಪ್ಪ ನೋಡ್ಕೊಂಬರ್ರಿ. ಎಂದ್ ಹೋಗ್ಕಿರಿ ನೋಡ್ರಿ, ಎಂದ್ ಹೋಗ್ತೀರಿ? ಈ ಪುರಾಣ ಮಂಗಲ ಆದ ಬಳಿಕ ಹೋಗ್ತಿರಲ್ಲ, ಹೋಗ್ಕಿರಿಲ್ಲ? ಹೂವರನ್ರಿ, ಹ್ಞೂ ಹೂವರನ್ರಿ. ಹಾ ಮತ್ತೆ ಹೆಂಗ ಅಂತ ತಿಳ್ಕೊಂಡು ಅನ್ಬೇಕು. ಮಳೆ ಏನಾಗ ಹಿಂಗೆ ಇರಂಗಿಲ್ಲ, ಇರ್ತೈತೆ, ಅದು ಹೋಗ್ತಿರ್ತೈತೆ, ನಡೀತಿರ್ತೈತೆ. ಹೋಗಿ ಬರ್ರಿ. ಚರಿತ್ರೆ ಕೇಳಿದ ಬಳಿಕ ಹೋಗಿ ಬರೋದಿರ್ತೈತೆ. ಮತ್ತೆ ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು ಅಂತ ತಿಳ್ಕೊಂಡು ಅನ್ಬೇಡ್ರಿ. ಮಲೈ ಸಿಟ್ಟಕನ ಈ ಪುರಾಣ ಕೇಳಿರಿ, ಚರಿತ್ರೆನ ಕೇಳಿರಿ, ಹೋಗ್ಬೇಕಾದ್ರೆ ಅಲ್ಲಿಗೆ ಹೋಗ್ಬೇಕನ್ನೋ ಒಂದು ಮನಸ್ಸು ಇಟ್ಕೋರಿ. ಇನ್ನೂ ಒಂದು ತಿಂಗಳಾಗಲ್ಲಕ್ಕ ಹೋಗಿ ಬರಲ್ಲ. ಹಾ ಮಳೆ ನಿಂತ್ಕೊಂಡೈತೆ, ಮಳೆ ಸಲುವಾಗಿ ಬಿಟ್ಟಪ್ಪ ಅಂತ ನೆಪ ಮೇಲೆ ಹೇಳ್ಬೇಡ್ರಿ. ನಿಮ್ಗೆ ನೆಪ ಮಾಡ್ತಾನ ನಾವು ಮತ್ತೆ ನಾವು ಬರ್ಬೇಕಾಗಿತ್ತು ಬಂದಿಲ್ಲ ಅಂತ ತಿಳ್ಕೊಂಡು ಅಂದಿದ್ರಂದ್ರೆ. ಆ ಅದಕ್ಕೆ ಸೀತೆಯೂ ಕೂಡ ಏನ್ ಮಾಡಿದ್ಲು, ಲಿಂಗವನ್ನು ಸ್ಥಾಪನೆ ಮಾಡಿದ್ಲು. ರಾಮನು ಕೂಡ ಬ್ರಹ್ಮಹತ್ಯದ ಪಾಪದ ಕಳಕಳೋ ಸಲುವಾಗಿ ಏನ್ ಮಾಡಿದ ಅವ ರಾವಣ ಅಂತ ತಿಳ್ಕೊಂಡ್ರೆ ವೇದಘೋಷಗಳನ್ನ ಮಾಡ್ತಿದ್ದವ, ಬ್ರಹ್ಮ ವೇದಘೋಷಗಳನ್ನ ಮಾಡ್ತಕ್ಕಂಥವನು. ಅದಕ್ಕೆ ಬ್ರಹ್ಮಹತ್ಯೆ ಆಗ್ಯದ, ಪಾಪ ಪಾಪ ಆಗ್ಯದ ಅಂತ ತಿಳ್ಕೊಂಡು ಏನ್ ಮಾಡಿದ, ರಾಮಲಿಂಗನ ಕೂಡ ಅಲ್ಲಿ ಸ್ಥಾಪನೆ ಮಾಡಿದ. ಹಾಗಾಗಿ ನಾವೇ ತಿಳ್ಕೋಬೇಕು, ಏನಂತ ತಿಳ್ಕೊಂಡ್ರೆ ಸಾವು ಒಂದೇ ನಮಗೆ ಉತ್ತರಲ್ಲ, ಸಾವು ಮಾತ್ರ ನಮಗೆ ಉತ್ತರವಲ್ಲ. ನಮ್ಮ ಕಷ್ಟ ಬಂದೈತೆ ಅಂತ ತಿಳ್ಕೊಂಡು ಸಾವನ್ನ ಸ್ವೀಕಾರ ಮಾಡೋದು ಮುಖ್ಯವಲ್ಲ. ಯಾರೋ ಕೇಳಿದ್ರಂತ ಹುಡುಗ ಎಸ್ ಎಲ್ ಸಿ ಒಳಗೆ ಫೇಲಾದ, ಎಸ್ ಎಲ್ ಸಿ ಒಳಗೆ ಫೇಲಾದ ಹುಡುಗ, ಫೇಲಾದ ಬಳಿಕ ಹುಡುಗ ನೇಣ ಕೊಡಕ್ ಹೋದಂತ. ಯಾವೊಬ್ಬ ಹುಡುಗ ಅಂದಂತ, ಎಷ್ಟು ವಿಷಯ ಹೋಗ್ಯಾವ ಅಂದಂತ. ಐದು ವಿಷಯ ಹೋಗ್ಯವಪ್ಪ ಅಂದಂತ. ಐದು ವಿಷಯ ಹೋಗ್ಯಾವ, ಏನ್ ದೊಡ್ಡ ಮಹಾಲ, ನಾನು ಆರಕ್ಕೆ ಆರು ಕ್ಲಿಯರ್ ಆಗ್ಯಾವ ಅಂದಂತವ. ನೀನು ಬರೀ ಐದು ಹೋಗ್ಯಾವ, ನಾನು ಆರಕ್ಕೆ ಆರು ಕ್ಲಿಯರ್, ನಾನು ಆರಾಮದೀನಿ ಅನ್ನಂತವ. ಹೇ ಹೆಂಗೋ ಅಂತಂತ, ಹಾಂ ಆರಕ್ಕೆ ಆರು ಕ್ಲಿಯರ್ ಇದೆ. ಮತ್ತೆ ಅಲ್ಲೋ ನಾನು ಐದು ಹೋಗ್ಯ, ನಮ್ಮ ಮನ್ಯಾಗ ಬೇಕತ್ತಾರ, ಎಲ್ಲರೂ ಆಶಾಡಕತ್ತಾರ, ಹಿಂಗೆ ಹಿಂಗೆ ಅಂತ ತಿಳ್ಕೊಂಡು ಅನ್ನಕತ್ತಾರ. ಅದಕ್ಕೆ ನನಗೆ ಮಾನಸಿಕ ಭಾಳ ನೋವಾಗಿತ್ತು, ಅದಕ್ಕೆ ನಾನು ನೇಣು ಹಾಕೊಳಕತ್ತೀನಿ. ಅವ ಅಂದ, ಏ ನೀನು ನೇಣು ಹಾಕ್ಕೊಂಡಿಪ್ಪ, ನೇಣು ಹಾಕ್ಕೊಂಡು ಒಳ್ಳೆ ಹುಟ್ಟು ಬಂದ ಬಳಿಕ ಮತ್ತೆ ಒಂದನೇ ಕ್ಲಾಸಿಂದ ಟೆಂತ್ವರೆಗೆ ಕಲಿಬೇಕ ಮಗನ ಅಂದವ. ಹಾಂ ಒಂದನೇ ಕ್ಲಾಸಿನ ಟೆಂತ್ವರೆಗೆ ಕಲಿಬೇಕ ಮಗನ, ಮತ್ತೆ ಹೊಳ್ಳಿ ಬರೀ ಐದು ಹೋಗ್ಯಾವ, ಐದು ತಕೊಂಬಿಡು ಹೊಳ್ಳಿ ಅಂದಂತ.
ಹೊಳ್ಳಿ ಎಕ್ಸ್ಟರ್ನಲ್ ಬರ್ತೈತೆ, ಕಟ್ಟಿಬಿಡು, ತಕೊಂಬಿಡು, ಹೊಳ್ಳಿ ಬರ್ತಿದ್ ಮತ್ತೆ ಯಾಕೆ ಹೋಗಿದ್ದು, ಮತ್ತೆ ಸತ್ ಒಂದನೇ ಕ್ಲಾಸಿಂದ ಒಂದು ಎರಡು ಮತ್ತೆ ಕಲ್ಕೊಂತ ಬರ್ಬೇಕಾಯ್ತಂತೆ ಅಂದಂತ. ಏ ಹೋದ್ ಬಿಡು ಮಾರ್ರೆ, ಅಷ್ಟೇ ಮಾಡ್ತಂದಂತ. ಅದಕ್ಕೆ ಮಲ್ಲಮ್ಮ ಹೇಳ್ತಾಳೆ, ನೋಡು, ಸಾವು ಒಂದೇ ಉತ್ತರಲ್ಲ, ಗಂಡ ಒಳ್ಳೆಯವನಿರ್ಲಿ ಕೆಟ್ಟವನಿರ್ಲಿ, ಅವು ನನಗ ಪತಿದೇವ್ರು ಇರ್ತಾನೆ, ನನಗೆ ದೇವ್ರು ಅದಾನ, ಹಾಗಿರಿ ಅಂತ ತಿಳ್ಕೊಂಡು ಹೇಳಿ ಏನು ಮಾಡತ್ತಾಳ, ಹೊಲದಾಗ ಬೆಳೆದಿರುವಂಥ ಕಾಡ ಕವಡಿಯನ್ನ ಒಂದು ಕಾಯನ್ನು ಕಟ್ಟು ತಗೊಂಡೋಗು, ಇದನ್ನು ತಗೊಂಡೋಗಿ ನಿನ್ನ ಮನಿ ಒಳಗೆ ಜಗಲಿ ಮ್ಯಾಗಿಟ್ಟು ಪೂಜೆ ಮಾಡು, ಇದನ್ನು ಪೂಜೆ ಮಾಡ್ಕೊಂತ ಹೋಗು, ನಿನ್ನ ಮನೆ ಅಭಿವೃದ್ಧಿ ಆಗತ್ತಾ ಅಂತ ತಿಳ್ಕೊಂಡು ಮಲ್ಲಮ್ಮನವರು ಕಾಡು ಕಬಡಿಯನ್ನು ಕೊಟ್ಟು ಕಳಿಸ್ತಾರೆ. ಕೊಟ್ಟು ಕಳಿಸಿದ ಬಳಿಕ ಹೆಣ್ಮಗಳು ಹೋಗ್ತಾಳೆ. ಹೋದ ಬಳಿಕ ಜಗಲಿ ಮ್ಯಾಗಿಟ್ಟು ಪೂಜೆ ಮಾಡ್ತಿರ್ತಾಳಂತ. ಪೂಜೆ ಮಾಡ್ಬೇಕಾದ್ರೆ ಗಂಡ ನೋಡ್ತಾನೆ. ಗಂಡ ಸಂಶಯ ಮನುಷ್ಯ, ಸಂಶಯ ರೀ, ಸಂಶಯಕ್ಕೆ ಎಲ್ಲಿ ಇದು ಸಿಗಂಗಿಲ್ಲ. ಸಂಶಯ ಪಡಬಾರ್ದು ಸಂಸಾರದೊಳಗೆ. ಸಂಶಯ ಪಟ್ರಿ ಅಂತ ತಿಳ್ಕೊಳೋದು ಸಂಸಾರ ನಡೆಯಂಗಿಲ್ಲ. ಸಂಸಾರ ಚಂದ ನಡಿಬೇಕಂದ್ರೆ ಸಂಶಯ ಪಡಬಾರ್ದಂತ. ಹೆಂಡತಿ ಗಂಡನ ಮೇಲೆ, ಗಂಡ ಹೆಂಡತಿ ಮೇಲೆ ವಿಶ್ವಾಸದಿಂದ ಸಂಸಾರ ನಡೆಸ್ಬೇಕು. ಹೆಣ್ಮಗಳು ಏನಂತ ತಿಳ್ಕೊಂಡಂದ್ರ ಹಿಂಗ ಜಗಲಿ ಮ್ಯಾಗಿಟ್ಟು ದಿನನಿತ್ಯ ಹಿಂಗ ಪೂಜೆ ಮಾಡಕತ್ತಿದ್ಲು ಕಾಡ ಕೌಡಿಯನ್ನ. ಗಂಡ ನೋಡಿದ, ಎಲ್ಲೋ ಪಾಪಿ ಸಾಯ್ತನಂತ ತಿಳ್ಕೊಂಡು ಹೋದಾಕಿ ಒಳ್ಳಿ ಬಂದು ನನಗೆ ಮಾಟ ಮಾಡಿಸ್ಬೇಕಂತ ತಿಳ್ಕೊಂಡು ಕಾಡ್ ಕವಡಿ ತಂದಿಟ್ಟಿ ಏನೋ ಮನೆಯಾಗ ಅಂದವ. ಕಾಡ್ ಕವಡಿ ತಂದಿಟ್ಟಿ ನಿನ್ನ ಮನೆಯಾಗ ಮಾಟ ಮಾಡಿಸ್ಬೇಕಂತ ಮಾಡಿ ಏನೋ ನನ್ನ ಮನೆಗೆ ಅಂತ ತಿಳ್ಕೊಂಡು ಹಿಂಗ ಅನ್ನಕತ್ತಿದ. ನಿನಗೆ ಎಲ್ಲೇ ಮಾಟ ಮಾಡಿಸ್ಕೊಂಡ್ ಬಂದಿಯಲ್ಲ ಅಂತ ತಿಳ್ಕೊಂಡು ಅನ್ನಕತ್ತಿದ. ಸಂಶಯ. ಶರಣರ ಘನವ ಕಾಂಬುವುದಕ್ಕೆ ಮನ ಎಂತಾಗಬೇಕೆಂದರೆ ದರ್ಪಣ ತೊಳೆದ ಪ್ರತಿಬಿಂಬ, ದರ್ಪಣ ತೊಳೆದ ಪ್ರತಿಬಿಂಬದಂತಾಗಬೇಕಂತ. ಹ ಘನವ ಕಾಂಬುವುದಕ್ಕೆ ಮನ ಎಂತ ಆಗಬೇಕಂತ ತಿಳ್ಕೊಂಡಂದ್ರ ಸಮುದ್ರದೊಳಗೆ ಅಲೆಗಳು ಬರಬಾರ್ದಂತ, ಅಲೆಗಳು ಬಂದ್ರೆ ನಮ್ಮ ಮುಖ ಕಾಣಂಗಿಲ್ಲ ಹೆಂಗೋ ಹಂಗ ದರ್ಪಣ ಅಂತ ತಿಳ್ಕೊಂಡಂದ್ರ ಕನ್ನಡಿ ಸ್ವಚ್ಛ ಇರ್ಬೇಕಂತ. ಸಂಶಯ ಪಡಬಾರ್ದು ಅಂತ ತಿಳ್ಕೊಂಡಂತಾರ. ಸಂಶಯ ಪಟ್ರ ಅಂತ ತಿಳ್ಕೊಂಡಂದ್ರೆ ಏನೆಲ್ಲ ಆಗ್ತದ. ಯಾ ದೊಡ್ಡ ಸೌಕಾರ ಮನಿ ಒಳಗ ಮನಿ ಒಳಗಿದ್ದ ಹೆಂಡತಿ ಮಾತಾಡಿಬಿಡ್ರಿ, ಮನಿ ಒಳಗೆ ಹೆಂಡತಿದ್ಲು. ಸೌಕಾರ ಎಲ್ಲಿಗೆ ಹೋಗಿದ್ನಂತ. ಹೋಗಿ ಬರೋದ್ರಾಗ ಏನಾಗಿತ್ತ ಅಂತ ತಿಳ್ಕೊಂಡಂದ್ರ ಸೌಕಾರನ ಬಟ್ಟಿ ಇಸ್ಕೊಂಡು ಹೋಗಾಕ ಅಗಸ ಮನಿಗೆ ಬಂದ. ಅಗಸ ಮನಿಗೆ ಬಂದ. ಮನಿಗೆ ಬರೋದ್ರಾಗ ಬಾಗಲ್ದಾಗ ಅವ ಏನಂತ ತಿಳ್ಕೊಂಡಂದ್ರ ಆಗ ಸುಮ್ಮನೆ ಬರ್ಲಿಲ್ಲ, ಕೈಯಾಗ ಒಂದು ಬೀಡಿ ಸೆದ್ಕೊಂತ ಸೆದ್ಕೊಂತ ಬಂದ. ಸೆದ್ಕೊಂತ ಬರೋದ್ರಾಗ ಅವರ ಅಂತ ತಿಳ್ಕೊಂಡು ಹಿಂಗೆ ಹೆಜ್ಜೆ ಇಡಾಕತ್ತಿದ್ದ. ಬಾರಪ್ಪ ಅಂತ ತಿಳ್ಕೊಂಡು ಆ ಹೆಣ್ಮಗಳು ಎದುರಿಗೆ ಬಂದ್ಲು. ಬರೋದ್ರಾಗ ಏನ್ ಮಾಡ್ದ, ಆ ಗೌಡಿಸೇನಿ ನೋಡಿ ಏನ್ ಮಾಡಿಬಿಟ್ಟ, ಅಲ್ಲೇ ಅದ್ರ ಮೇಲೆ ಅಲ್ಲೇ ಸ್ವಲ್ಪ ಇದ್ರ ಮೇಲೆ ಹಿಂಗೆ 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 ಮಾಡಿ ಆ ಬಿಡಿನ ಅಲ್ಲೇ ಹೋಗದ. ಎಲ್ಲಿ ಬಾಗಲ ಚಪ್ಪಲಿ ಬಿಡೋ ಜಾಗದಾಗ ಹೋಗದ. ಹಿಂಗ್ರಿ ಸಾವ್ಕಾರ ಬಟ್ಟಿ ಕೊಡ್ತೀನಿ ಅಂತ ತಿಳ್ಕೊಂಡು ಅಂದಿದ್ರ ಅಂತ ತಿಳ್ಕೊಂಡು ಬಟ್ಟಿ ತಗೊಂಡು ಹೋದ. ಹೋಗಿ ಬರುವುದ್ರೊಳಗೆ ಏನಂತ ತಿಳ್ಕೊಂಡ್ರೆ ಇವು ಹೋಗ್ಯಾನ, ಸಾವ್ಕಾರ ಬಂದ, ಬರೋದ್ರ ಚಪ್ಪಲಿ ಬಿಡಾಕತ್ತಿದ್ದ. ಬಿಡೋದ್ರಾಗ ಏನಾತು ಅಂತ ತಿಳ್ಕೊಂಡಂದ್ರ ಅವನ ಕಣ್ಣಿಗೆ ಬೀಡಿ ಕಾಣಿತು. ಬೀಡಿ ಕಾಣಿತು. ಅವ ಅಂದ, ನಾ ಬರೋ ನಾವು ಮನೆಗೆ ಇಲ್ಲ ಸಮಯದಾಗ ಇಲ್ಲಿ ಏನೋ ನಡ್ದೈತಂದ.
ಬಿಡಿ ನೋಡಿದ ಬಳಿಕ ನಾನು ಮನೆಯಾಗಿಲ್ಲ ಸಮಯದೊಳಗ ಇಲ್ಲಿ ಏನೋ ನಡ್ದದ ಅಂತ ತಿಳ್ಕೊಂಡು ಏನ್ ಮಾಡಿದ ಅಂತ ತಿಳ್ಕೊಂಡು ಅಂತಂದ್ರ ಹೋದ ಮನೆ ಹೆಂಡತಿ ಹತ್ರ ಹೋದಾಗ ಮಾತಾಡ್ಸಕತ್ತಿಲ್ಲ, ಬರ್ರಿ ಊಟಕ್ಕೆ ಬರ್ರಿ ಊಟಕ್ಕೆ ಬರ್ರಿ, ನಿನ್ನ ಮುಖ ನೋಡಕ್ ನನ್ಗೆ ಸರಿ ಅನಿಸಲ್ಲ, ಯಾಕೋ ನಿನ್ನ ಮುಖ ನೋಡಕ್ ನನಗೆ ಅಸಹ್ಯ ಅನಿಸುತ್ತೆ, ಹೇಳವಲ್ಲ ಹಿಂಗಾಗೈತೆ ಅಂತ ಹೇಳಿ. ಯಾಕ್ರಿ ಹಿಂಗ್ಯಾಕೆ ಮಾಡಾಕತ್ತೀರಿ, ಏನಾತ ಏನು ಅಂತ ಹೇಳು, ನಿನ್ ಜೊತೆ ಮಾತಾಡಕ್ ಇಷ್ಟ ಇಲ್ಲ ನನಗ, ಹಂಗೆ ಮಾಡ್ಬೇಡ್ರಿ, ನನ್ನ ಜೊತೆ ಮಾತಾಡಬೇಡ ಅಂತ ತಿಳ್ಕೊಂಡು ಅನ್ನಕತ್ತೀರಿ, ಮಾತಾಡಬೇಡ ಅಂತ ತಿಳ್ಕೊಂಡು ಹೆಂಗ? ನಿಮ್ಮ ಮೂವತ್ತು ವರ್ಷ ಆತ್ ನಾ ಮದುವೆ ಆಗಿ ನಿಮ್ಮ ಬಗಲು ಕೂತ್ಕೊಂಡು ತಾಳಿ ಕಟ್ಸ್ಕೊಂಡು ಇಷ್ಟು ವರ್ಷಗಳ ಪರ್ಯಂತರ ನಾನು ನಿಮ್ಮ ಮದುವೆ ಮಾಡ್ಕೊಂಡು ತಾಯಿಯಾಗಿ ಹೆಂಡತಿಯಾಗಿ ಜೀವನ ಮಾಡ್ಕೊಂಡ್ ಬಂದೀನಿ, ಇವತ್ತು ಯಾಕೆ ಹಿಂಗ್ ಮಾಡ್ತೀರಿ? ಯಾಕೋ ಏನೋ ಗೊತ್ತಿಲ್ಲ, ನನ್ಗೆ ಅಸಹ್ಯ ಆಗ್ತದೆ, ನಿಮ್ ಜೊತೆ ಮಾತಾಡಂಗಿಲ್ಲ, ನನ್ಗೆ ಏನಾದ್ರೂ ಮಾತಾಡದಿತ್ತು ಅಂತ ತಿಳ್ಕೊಂಡ್ರೆ ಚೀಟಿ ಬರ್ದು ಹೇಳು, ನಾನು ಚೀಟಿ ಬರ್ದು ಹೇಳ್ತೀನಿ ಅಂದವ. ಏನ್ ಮಾಡೋದು? ಅವ ಅಂತಿದ್ದ ಊಟಕ್ಕೆ ಕೊಡು ಅಂತ ತಿಳ್ಕೊಂಡು ಚೀಟಿ ಬರ್ತಿದ್ದ, ಊಟಕ್ಕೆ ಕೊಟ್ಟೆ ಅಂತ ತಿಳ್ಕೊಂಡು ಬಂದು ತಂದು ಇಡ್ತಿದ್ಲು, ಉಣ್ತಿದ್ದ. ನಾವು ಹೊಲಕ್ಕೆ ಹೋಗ್ತೀನಿ, ಇದಕ್ಕೆ ಡ್ಯೂಟಿಗೆ ಹೋದಕ್ಕೆ ಹೋಗ್ತೀನಿ, ಕೆಲಸಕ್ಕೆ ಹೋಗ್ತೀನಿ ಅಂತ ತಿಳ್ಕೊಂಡು ಚೀಟಿ ಬರ್ತಿದ್ದ, ಹೋಗಿ ಬನ್ನಿ ಅಂತ ತಿಳ್ಕೊಂಡು ಹೀಗೆ ಬರ್ತಿದ್ಲು. ಹಿಂಗ ನಡೀತ್ರಿ ಇದು. ಹಿಂಗೆ ನಡೆದಾಗ ಒಂದು ದಿನ ಎಲ್ಲಿ ಅಂತ ತಿಳ್ಕೊಂಡಂದ್ರೆ ಬೆಳಗ್ಗೆ ಎದ್ದು ಸೊಲ್ಲಾಪುರಕ್ಕೆ ಹೋಗ್ಬೇಕಾಗಿತ್ತು. ಬೆಳಗ್ಗೆ ಎದ್ದು ಬೆಳಗ್ಗೆ ಸೊಲ್ಲಾಪುರಕ್ಕೆ ಹೋಗ್ಬೇಕಾಗಿತ್ತು. ಅವಾಗ ಮತ್ತೆ ಎಬ್ಬಿಸ್ಬೇಕಲ್ಲ, ಏನಂತ ಎಬ್ಬಿಸ್ಬೇಕು ಹೇಳ್ರಿ? ಮಾತಾಡಂಗಿಲ್ಲ ಅಂತ ಹೇಳ್ಯಾರ, ಹೆಂಗೆ ಎಬ್ಬಿಸ್ಬೇಕು? ಆ ಹೆಣ್ಮಗಳು ನನಗೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎಬ್ಬಿಸ್ ಅಂತ ತಿಳ್ಕೊಂಡು ಗಂಡ ಚೀಟಿ ಬರ್ದು ಹೇಳಿದ, ಎಬ್ಬಿಸ್ ಅಂತ ತಿಳ್ಕೊಂಡು ಮಲ್ಕೊಂಡ. ಮಲ್ಕೊಂಡ ಬಳಿಕ ಆ ಹೆಣ್ಮಗಳು ಏನು ಭಾಳ ಶಾಣೆಕಿದ್ಲ ಆಕಿ, ತೆಲ್ದಿಂಬಿಗೆ ಹೋಗಿ ನಾಲ್ಕು ಗಂಟೆ ಆಗೈತೆ ಹೇಳಿ ಅಂತ ತಿಳ್ಕೊಂಡು ಚೀಟಿ ಬರ್ದಿಟ್ಲಾಕಿ. ನಾಲ್ಕು ಗಂಟೆ ಆಗಿದೆ ಎದ್ದೇಳ ಅಂತ ತಿಳ್ಕೊಂಡು ಚೀಟಿ ಬರ್ದು ಚೀಟಿ ಎಬ್ಬಿಸ್ತೈತೇನ? ಹಾ, ಚೀಟಿ ಎಬ್ಬಿಸ್ತೈತಿ. ಅವಾಗ ಆರು ಗಂಟೆ ಆತವ, ನಾಲ್ಕು ಗಂಟೆ ಕೇಳಬೇಕಾಗಿತ್ತು, ಆರು ಗಂಟೆ ಆತು. ಏ ನಿನಗೆ ಹೇಳಿದ್ನಲ್ಲ ಅಂತ ತಿಳ್ಕೊಂಡು ಚೀಟಿ ಒಳಗಂದ, ನಾನೇನು ಮಾಡ್ರಿ ನೀವು ಮಾತಾಡಂಗಿಲ್ಲ ಅಂತ ತಿಳ್ಕೊಂಡು ಅಂದಿರಿ. ಆ ಚೀಟಿ ಒಳಗೆ ಬರ್ದಿಟ್ಟು ನೋಡಿ ನಾಲ್ಕು ಗಂಟೆ ಆಗಿದೆ ಹೇಳಂತ ತಿಳ್ಕೊಂಡು ಚೀಟಿನ ಎಬ್ಬಿಸ್ಬೇಕು ನಿಮ್ಮನ್ನ ನಾನು. ಹಾ, ಸಂಶಯ ಸಂಶಯ ಬಂತಂದ್ರೆ ಸಂಸಾರ ಕೆಡ್ತದ. ಗಂಡಂತ ನಾ ನನ್ನ ಮನೆಗೆ ಏನೋ ಮಾಟ ಮಾಡಿಸ್ಕೊಂಬಂದಿ, ನೀನು ಎಲ್ಲೇ ಹೋಗಿ ಮಾಟ ಮಾಡಿಸ್ಕೊಂಬಂದಿದಿ, ನನ್ನ ಚೆನ್ನಾಗಿರ್ಬೇಕಂತ ತಿಳ್ಕೊಂಡು ಹಿಂಗಿಂಗ ಅಂತ ತಿಳ್ಕೊಂಡು ಮಾಟ ಮಾಡಿಸ್ಕೊಂಬಂದಿ ಅಂತ ತಿಳ್ಕೊಂಡು ಕಾಡ ಕವಡಿಯನ್ನು ತಗೊಂಡ. ಶರಣು ಕಾಡ್ ಕವಡಿಯನ್ನ ತಗೊಂಡು ಇದು ಕಾಡ್ ಕವಡಿ ಮಾಟ ಮಾಡಿಸ್ಕೊಂಬಂದಿ ಅಂತ ತಿಳ್ಕೊಂಡು ಹಿಂಗ ಹೊಡೆದ. ನೆಲಕ್ಕೆ ಹೊಡೆದ ಬಳಿಕ ಮನೆಯ ಮನೆಯಂತ ಮನೆ ಒಳಗ ಏನು ಹೊನ್ನಿನ ರಾಶಿಗಳ ಬಿತ್ತಂತ. ಆ ಕವಡಿ ಒಳಗ ಜನ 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 ಅಂತ ತಿಳ್ಕೊಂಡು ಬಂಗಾರದ ನಾಣ್ಯಗಳ ಬಿದ್ದುವಂತ. ಬಂಗಾರದ ನಾಣ್ಯಗಳ ಬಿದ್ದ ಬಳಿಕ ಖುಷಿಪಟ್ಟ. ಅಲ್ಲಿವರೆಗೆ ಏನ ಕೋಪಿಷ್ಠನಾಗಿರುವಂತ ಗಂಡ, ಹೊಡಿಬೇಕು ಬಡಿಬೇಕಂತ ತಿಳ್ಕೊಂಡು ಅನ್ನುವಂತ ಗಂಡ ಅವಾಗಂತಾನ, ಯಾರು ಕೊಟ್ರು ನಿನಗಿದನ್ನ ಅಂದ. ಯಾರು ಕೊಟ್ರು ನಿನಗ, ಯಾರು ಕೊಟ್ರು ಅಂತ ತಿಳ್ಕೊಂಡು ಅಂದ ಬಳಿಕ, ಇಲ್ಲ ನಾನು ಜಗಳ ಆಡಿ ನಿನ್ನಿಂದ ಜಗಳ ಆಡಿ ಊರಿಗೆ ಹೋಗ್ಬೇಕಾದ್ರೆ ಸಾಯ್ಬೇಕಂತ ತಿಳ್ಕೊಂಡು ಹೋಗುವಂತದ್ರೊಳಗ ದಾರಿ ಒಳಗ ಸಿದ್ದಾಪುರದೊಳಗ ಮಲ್ಲಮ್ಮ ಅಂತ ತಿಳ್ಕೊಂಡಿದ್ದು. ನಾ ಹಳೋದು ಮತ್ತ ದುಃಖಿತೊಳಗ ಹೊಂಟಿದ್ನೆಲ್ಲ, ಹೋಗ್ಬೇಕಾದ್ರೆ ಕುಂದರ್ಸಿ ಒಂದ್ ಎರಡು ಮಾತು ಚಲೋ ಮಾತು ಹೇಳಿದ್ಲು. ಹೇಳಿದ ಬಳಿಕ ನಾನು ಕಾಡ್ ಕವಡಿಯನ್ನ ತಗೊಂಡೋಗಿ ಮನ್ಯಾಗಿಟ್ಟು ಪೂಜಾ ಮಾಡವ, ನಿನ್ನ ಮನೆ ಉದ್ಧಾರ ಆಗತ್ತೆ ಅಂತ ತಿಳ್ಕೊಂಡು ಅಂದ್ಲು ವಿನಃ ಇದ್ರ ಒಳಗ ಒಂದಿನ ಏನಂತ ತಿಳ್ಕೊಂಡು ಅಂದ್ರೆ ವರಹಗಳದವ ಅಂತ ತಿಳ್ಕೊಂಡು ನನಗೂ ಗೊತ್ತಿಲ್ಲ ಅಂತ ತಿಳ್ಕೊಂಡು ಅಂದ್ಲಾಕಿ.
ಇದ್ರೊಳಗ ಹೊನ್ನಿನ ನಾಣ್ಯಗಳದಾವ ಅಂತ ತಿಳ್ಕೊಂಡು ನನಗೂ ಗೊತ್ತಿಲ್ಲ, ಚಿನ್ನದ ನಾಣ್ಯಗಳಂತ ತಿಳ್ಕೊಂಡು ನನಗೂ ಗೊತ್ತಿಲ್ಲ. ಅವ ಬಹಳ ಖುಷಿ ಪಟ್ಟ. ಅವ ಅಂದ, ಅಲ್ಲ ಆಕೆ ಒಂದ ಕೊಟ್ಲನ ಅಂದ, ಇನ್ನೂ ಭಾಳ ಇದ್ದವನು ಅಂತ ತಿಳ್ಕೊಂಡಂದ. ಇನ್ನೂ ಭಾಳ ಇದ್ದವನು ಇಸ್ಕೊಂಡ್ ಬರ್ಬೇಕಿಲ್ಲ ಅಂದ. ಇನ್ನ ಇದ್ದು ಏನ್ರು ಗೊತ್ತಿಲ್ಲ, ಹಂಗಾರ ಹೋಗು, ನಾನು ಹಿಂದಿಂದ ಬರ್ತೇನೆ, ಒಂದು ಇಪ್ಪತ್ತೈದು ಮೂವತ್ತು ಕಾಡು ಕವಡಿ ತೊಂಬ ಅಂದ. ಯವ್ವ ಹೆಂಗೈತಿ, ನೀನು ನಡಿ ನಾನು ಬರ್ತೀನಿ, ನಿಮ್ಮ ಮುಂದೆ ನಡಿ ಹೋಗಿ ಒಂದ ಕೊಟ್ಟಾಳಲ್ಲ ಸರಿ ಏನು ಅಂತ ತಿಳ್ಕೊಂಡಂದ್ರ ಒಂದೊಂದು ಇಪ್ಪತ್ತೈದು ಒಂದು ಪುಟ್ಟಿ ತೊಗೊಂಬರತ್ ನಡಿ ಅಂದ. ಮನುಷ್ಯನಿಗೆ ಆಸೆ ಅನ್ನೋದು ಎಟ್ಟೈತೆ ಹೇಳಿ. ಆ ಶರಣ ಬಸಪ್ಪನವರು, ಕಲಬುರಗಿ ಶರಣ ಬಸಪ್ಪನವ್ರ ಹತ್ರ ಶರಣರು, ಕಲಬುರಗಿ ಶರಣ ಬಸಪ್ಪನ ಅರಳುಗುಂಡಿಗೆ ಆಟ ಕಲಬುರಗಿ ಒಳಗೆ ಇರುವಂಥದ್ರೊಳಗೆ ಯಾವನೋ ಒಬ್ಬ ಬಂದ, ಮದುವೆ ಮಾಡ್ಬೇಕ್ರಿ ಮುತ್ಯಾರ, ನಮ್ಗೆ ಹಿಂಗರೆ ಭಾಳ ಕಷ್ಟ ಐತೆ ಅಂತ ಬಂದಂತ. ಬಂದಾಗ ಒಂದು ಶರಣ ಬಸಪ್ಪನವ್ರು ಏನಂತ ತಿಳ್ಕೊಂಡು ಬೇಡಿದವ್ರು ಎಲ್ಲರಿಗೂ ಕೊಟ್ಟಾನ. ಹಿಂಗ್ರಿ ಮತ್ತು ನಮ್ಮ ಮಗನ ಮದುವೆ ಮಾಡಾಕತ್ತೀನಿ, ಏನು ಭಾಳ ಕಷ್ಟ ಆಗೈತಿ, ನನಗೆ ರೊಕ್ಕ ಇಲ್ಲ, ಹಿಂಗೆ ರೊಕ್ಕ ಕೊಡ್ರಿ ಅಂತ ತಿಳ್ಕೊಂಡಂದ. ಯಾರ್ಯಾರಿಗೆ ಸಾಲ ಕೊಟ್ಟಿರಂತ ಮತ್ತು ನಮಗೊಂದಿಷ್ಟು ಏನಾರ ಇಸ್ಕೊಡ್ರಿ ಅಂತ ತಿಳ್ಕೊಂಡಂದ. ಭಾಳ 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 ಬಡವುದನ ಅಂತ ತಿಳ್ಕೊಂಡು ಅನ್ಕೊಂಡು ಏನು ಮಾಡಿದ್ರು, ಬಾರಪ್ಪ ಹೋಗೋಣ ಅಂತ ತಿಳ್ಕೊಂಡು ಕರ್ಕೊಂಡು ಹೋದ್ರು. ಎಲ್ಲಿಗೆ? ಬ್ಯಾಂಕಿನಲ್ಲ, ಇದ್ದವ್ರ ಹತ್ರ ಕರ್ಕೊಂಡು ಹೋಗ್ಲಿಲ್ಲ, ಶ್ರೀಮಂತರ ಹತ್ರ ಕರ್ಕೊಂಡು ಹೋಗ್ಲಿಲ್ಲ, ಬಡ್ಡಿ ಕೊಡೋರ ಹತ್ರ ಕರ್ಕೊಂಡು ಹೋಗ್ಲಿಲ್ಲ, ಸುಡುಗಾಡಿ ಕರ್ಕೊಂಡು ಹೋದ್ರು. ಸುಡುಗಾಡಿ ಒಳಗೆ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೊಂಟಿದ್ರು. ಹೋಗ್ಬೇಕಾದ್ರ ದಾರಿ ಒಳಗ ಸುಡುಗಾಡಿ ಒಳಗ ಹೊಂಟಿದ್ರು. ಅವ್ ಹಿಂದಿಂದ ಬರಾಕತ್ತಿದ್ದ, ಶರಣರು ಮುಂದ್ ಮುಂದೆ ಹೊಂಟಿದ್ರಂತ. ಹೋಗೋ ಮುಂದ ಒಂದು ದೊಡ್ಡ ನಾಗರಾವು ಎಡಿ ಹತ್ಕೊಂಡು ಎಡಿ ಹತ್ಕೊಂಡು ಹಿಂಗ ಉತ್ತಿನ ಉತ್ತಿನ ಕಡೆ ಹೊಂಟಿತ್ರಿ. ಉತ್ತಿನ ಕಡೆ ಉತ್ತಿನ ಕಡೆ ಹೋಗ್ಬೇಕಾದ್ರ ಅಲ್ಲಿ ಏನಂತ ತಿಳ್ಕೊಂಡ್ರೆ ಶರಣ ಬಸಪ್ಪನವ್ರು ಅಂದ್ರಂತ, ಏ ತಮ್ಮ ನಿಂಗೆ ರೊಕ್ಕ ಬೇಕು ಅದಲ್ಲ, ಅಲ್ಲಿ ಹೊಕ್ಕಟ್ಟೈತಲ್ಲ ಹೊಕ್ಕತ್ತಲ್ಲ ಹಾವು, ಅದನ್ನ ಹಾವು ಹಿಡ್ಕ ಅಂದ್ರ. ಹಾವು ಹಿಡ್ಕ ಅಂತ ತಿಳ್ಕೊಂಡಂದ ಬಳಿಕ ಅವ ಅಂದ, ಏನ್ರಿ ಮುತ್ಯಾರ ರೊಕ್ಕ ಕೊಡ್ತನ ಅಂತ ತಿಳ್ಕೊಂಡು ಸುಡ್ಗಾಡೆ ಕರ್ಕೊಂಬಂದು ಹಾವು ಹಿಡ್ಕ ಅಂತ ತಿಳ್ಕೊಂಡಂತ್ರ ಸಾಯ್ಸರ ನೀವು ಎಲ್ಲಾರ ಅಂತ ತಿಳ್ಕೊಂಡಂದವ. ಆ ಜೀವಿದ್ರ ಗಳಿಸ್ಬೋದು ಉಳಿಸ್ಬೋದು ಯಪ್ಪ, ನಾವು ಅಲ್ಲಿ ಹಿಡ್ಕಂಗಿಲ್ಲ ಅಂದವ. ಅದ ಹಂಗ ಅನ್ನೋದ್ರ ಏನಾತ್ರಿ, ಹಾವು ಉತ್ತಿನ್ಯಾಕ ಅರ್ಧ ಹೋಗ್ಬಿಡ್ತ್ರಿ, ಇನ್ನ ಅರ್ಧ ಉಳಿದಿತ್ತು. ಅವಾಗ ಅಂದ್ರೆ ಶರಣಪ್ಪನವರು, ಈಗ ಹಿಡ್ಕೋ ರೋತಮ್ಮ, ಯಾಕೆ ಇದು ಮಾಡ್ತಿ, ಈಗ ಹಿಡ್ಕೋ, ಸತ್ರ ವಲ್ರಿಪ್ಪ, ನಾನು ಜೀವನದಾಗಿದ್ರೆ ಗಳಿಸ್ಬೋದು ಉಳಿಸ್ಬೋದು, ನಾ ಮಾತ್ರ ಹಿಡ್ಕಂಗಿಲ್ಲ ಅಂದ. ಹಂಗ ಅನ್ನೋದ್ರಾಗ ಮತ್ತೆ ಏನಂತ ತಿಳ್ಕೊಂಡ್ರೆ ಹಾವು ಹೋಗಿ ಇಷ್ಟ ಉಳಿತ್ರಿ, ಅದ್ ಬಾಲ ಇಷ್ಟನ್ನ ಹೋಗಕತ್ತಿತ್ತು. ಏ ತಮ್ಮ ಈಗರ ಹಿಡ್ಕೊರೋ ಮರ ಯಾ ಅಂತ ತಿಳ್ಕೊಂಡೊಂದು ಬಳಿಕ ಗಟ್ಟಿ ಧೈರ್ಯ ಮಾಡಿ ಏನ್ ಮಾಡಿದ, ಹೋಗಿ ಕಣ್ಣು ಮುಚ್ಚಿ ಇಷ್ಟು ಮುಟ್ಟಿದ. ಹಿಂಗ ಮುಟ್ಟದ ಬಳಿಕ ಅವಾಗ ಏನಾತಂತ ತಿಳ್ಕೊಂಡ್ರ ಹಾವು ಬಾಲ ಕಟ್ಟಾಗಿ ಬಂಗಾರದ ಹಚ್ಚಾತಂತ್ರಿ. ಅದು ಬಂಗಾರದ ಹಚ್ಚಾತು, ಬಂಗಾರದ ಹಚ್ಚಾತು. ಹಿಂಗ ನೋಡಕತ್ತಿದ. ನೋಡಿದ ಬಳಿಕ ಅಂದ, ಶರಣರ ಆ ಹಾವು ಒಳ್ಳೆ ಕರೀರಿ ಅಂದ. ಆ ಹಾವು ಒಳ್ಳೆ ಕರೀರಿ ಅಂದ. ಆ ಮತ್ತೆ ನೀವು ಎಲ್ಲರ ಹೊಲಕ್ಕ ಎಲ್ಲರ ಬಂದಲ್ಲೇ ನಿಮ್ಮ ಮನೆ ಹತ್ರ ಬಂದಾಗ ಅಕಸ್ಮಾತ್ ಬಂದಿತ್ತಂದ್ರಿಯಪ್ಪ ಪುರಾಣಿಕರು ಹಿಂಗೆ ಹೇಳ್ಯಾರ, ಹಾಂ, ಹಾವು ಮುಟ್ಟಿದ್ರಪ್ಪ ಅಂದ್ರೆ ಬಂಗಾರ ಆಗತ್ತಂತ ಹೇಳ್ಯಾರ. ಹಾಂ, ಮತ್ತೆ ಮುಟ್ಟಿ ನೋಡಂತ ತಡ್ಕೊಂಡ್ ಮುಟ್ಟಿರ ಮತ್ತೆ. ಅಲ್ಲ, ನಿಮ್ಮ ಭಕ್ತಿ ಹೇಳಕ್ ಬರಂಗಿಲ್ಲ, ನೀವು ಮುಟ್ಟಿದ್ರೆ ಬಂಗಾರ ಹಾಕಿದ್ರೆ ಆಗ್ಬೋದು, ಹೇಳಕ್ ಬರಂಗಿಲ್ಲ ಅದು. ಹಾಂ, ಬೇಡ್ಕೋರ್ ಬೇಕಾರ್ರಿ ಮನೆ ಹತ್ರ ಹಾವು ಬರ್ಲಿ ಅಂತೇಳಿ. ಹಾಂ, ಅದಕ್ಕೆ ಕಾಡ ಕೌಡಿ ಹೋಗೋದು ಬಳಿಕ ಅವನಂತಾನ, ಏ ಇನ್ನೊಂದು ಇಪ್ಪತ್ತೈದು ಇಸ್ಕೊಂಬ ಹೋಗಂದವ. ನೋಡಿ ಹೆಂಗೆ ಆಸೆ ಅನ್ನೋದು ಎಷ್ಟು ಐತಿ ಮನುಷ್ಯನಿಗೆ. ನಾವು ಎಷ್ಟು ಇರ್ಬೇಕು ಅಷ್ಟೇ ಇರ್ಬೇಕಲ್ಲ. ಮನುಷ್ಯನಿಗೆ ಆಸೆ ಅನ್ನೋದು ಬಹಳಷ್ಟು ಕೆಟ್ಟ. ಆಸೆ ಇರ್ಬೇಕು ಇಲ್ಲ ಅಂತಲ್ಲ, ಬದುಕುವುದಷ್ಟಕ್ಕ ಆಸೆ ಇರ್ಬೇಕು, ದುರಾಸೆ ತುಂಬಿಕೊಳ್ಬಾರ್ದು. ಮನುಷ್ಯನಿಗೆ ದುರಾಸೆ ಅಂತ ತಿಳ್ಕೊಂಡ್ರೆ ಬದುಕೋದು ಕಷ್ಟ, ಸಂತೃಪ್ತಿ ಇರಂಗಿಲ್ಲ, ತೃಪ್ತಿ ಜೀವನವೇ ಆಗಂಗಿಲ್ಲ. ಒಂದು ತೃಪ್ತಿ ಜೀವನ ಇಲ್ಲ. ನಮಗೆ ಎಷ್ಟು ಕೊಟ್ಟಾನ ಭಗವಂತ, ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಪಗಾರದಾಗ ಇದೀವಿ ಸಾಕಪ್ಪ ಅಂತ ತಿಳ್ಕೊಂಡು ಇಷ್ಟ ಅನ್ಬೇಕು. ಮಕ್ಕಳು ಮನೆಯವ್ರು ಒಂದೂವರೆ ಲಕ್ಷ ರೂಪಾಯಿ ತಗಂತಾರ, ನಾವು ಹೆಂಗೆ ತಗೊಳೋದು ಅಂತ ತಿಳ್ಕೊಂಡು ಇನ್ನೊಬ್ಬರ ಮನೆ ಕಳು ಮಾಡೋದಲ್ಲ ದುರಾಸೆ. ಮತ್ತ ಅದಕ್ಕೆ ದುರಾಸೆ ಇರಬಾರ್ದು. ಭಗವಂತನೇ ನಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಅಷ್ಟೇ ಕೊಟ್ಟಿದಿ ಸಾಕಪ್ಪ, ಇಷ್ಟ ನಮಗೆ ಜೀವನ ತೃಪ್ತಿ ಐತೆ ನಮಗಂತ ತಿಳ್ಕೊಂಡು ಅನ್ಬೇಕು, ಇಷ್ಟ ಅನ್ಬೇಕು. ಅಷ್ಟರೊಳಗೆ ಜೀವನ ತೃಪ್ತಿ ಇರ್ತೈತಿ. ಅದಕ್ಕೆ ಶರಣರು ಸಂತೃಪ್ತಿಯ ಜೀವನವನ್ನ ಬಯಸಿದರೆ ವಿನಃ ಸಂಪತ್ತಿನ ಜೀವನವನ್ನ ಬಯಸಲಿಲ್ಲ ಅಂತ. ಸಂಪತ್ತಿನ ಜೀವನವನ್ನು ಬಯಸಲಿಲ್ಲ. ಹಂಗ ಶರಣರು ಏನ್ ಮಾಡಿದ್ರು ಅಂತ ತಿಳ್ಕೊಂಡ್ರೆ ಏನೆಲ್ಲ ಹಣ ಅಂತಸ್ತು ಎಲ್ಲದೂ ಇತ್ತಂತ, ಎಲ್ಲ ಎಲ್ಲವುದನ್ನು ಇದ್ದಾಗ ಏನ್ ಮಾಡ್ತಾರೆ ಅಂತ ತಿಳ್ಕೊಂಡಂದ್ರ ಶರಣರು ಅವೆಲ್ಲ ಎಲ್ಲವುಗಳನ್ನು ತ್ಯಾಗ ಮಾಡಿ ಶರಣ ಎಷ್ಟೋ ರಾಜ ಮಹಾರಾಜರು ಕೂಡ ಕಲ್ಯಾಣಕ್ಕೆ ಹೊರಟರು ನಿಂತರು, ಕಲ್ಯಾಣದ ಮಾರ್ಗವಾಗಿ ಹೊರಟರು. ಯಾಕಂತ ತಿಳ್ಕೊಂಡಂದ್ರ ಬಸವಣ್ಣನವರು ಕಟ್ಟಿರುವಂತ ಅನುಭವ ಮಂಟಪ, ಆ ಅನುಭವ ಮಂಟಪದೊಳಗ ಪ್ರಭುದೇವರು ಶೂನ್ಯ ಸಿಂಹಾಸನದೀಶ್ವರ ದಿನನಿತ್ಯ ನಡೀತಕ್ಕಂಥ ಅನುಭವಾದಿಗಳನ್ನ ವಚನಗಳನ್ನ ನಡೀತಕ್ಕಂಥದ್ದು. ಎಷ್ಟೋ ಮಂದಿ ಶರಣರು ಅಲ್ಲಿರ್ತಕ್ಕಂಥ ತಾಡು ಓಲೆಗಳನ್ನ ತೆಗೆದುಕೊಂಡು ಹಳ್ಳಿ ಹಳ್ಳಿ ಹಂಚಾಕತ್ತಿದ್ರು ಅವತ್ತಿನ ದಿನಮಾನದೊಳಗ ಶರಣರು. ಅವುಗಳನ್ನ ನೋಡಿ ನೋಡಿ ಏನಾಗಿತ್ತು ಅಂತ ತಿಳ್ಕೊಂಡು ಅಂದ್ರೆ ಜನರಲ್ಲಿ ಮನಸ್ಸಿನೊಳಗ ನಾನು ಕಲ್ಯಾಣಕ್ಕೆ ಹೋಗ್ಬೇಕು, ನಾನು ಕಲ್ಯಾಣಕ್ಕೆ ಹೋಗ್ಬೇಕು ಅಂತ ತಿಳ್ಕೊಂಡು ಮನಸ್ಸಾಗ್ತಿತ್ತು. ಆದ್ರ ಕಲ್ಯಾಣಕ್ಕೆ ಹೋದವರೆಲ್ಲರೂ ಕೂಡ ಏನಂತ ತಿಳ್ಕೊಂಡಂದ್ರ ಗಳಿಸುವುದಕ್ಕ, ಬಳಸುವುದಕ್ಕಾಗಲಿ, ಅಂತಸ್ತು ಕಟ್ಟುವುದಕ್ಕಾಗಲಿ, ಆಸ್ತಿಯನ್ನ ಕಟ್ಟುವುದಕ್ಕಾಗಲಿ ಹೋಗಿ ಹೋದವರಲ್ಲ. ಶರಣರ ನೆನಪಿರಲಿ, ಅವರೇನೋ ಮನೆಗಳನ್ನ ಕಟ್ಟುವುದಕ್ಕಾಗಿ ಹೋದವರಲ್ಲ, ಆಸ್ತಿಗಳನ್ನ ಮಾಡುವುದಕ್ಕಾಗಿ ಹೋದವರಲ್ಲ, ಅವರು ಸದಾವಕಾಲ ಮನಸ್ಸಿನೊಳಗಿರ್ತಕ್ಕಂಥ ಪರಮಾತ್ಮನನ್ನ ಕಟ್ಟುವುದಕ್ಕಾಗಿ ಹೋದವರು ಶರಣರು ಅಂತ ಕರ್ಕೊಂಡು ಬರ್ತಾರೆ. ಮನಸ್ಸಿನೊಳಗೆ ಪರಮಾತ್ಮನನ್ನ ಮನದೊಳಗೆ ಕಟ್ಟಿ ನಿಂತವರು ಶರಣರು ಅಂತ ಕರೀತಾರೆ. ಹಾಗಾಗಿ ಏನೆಲ್ಲ ಸಂಪತ್ತು ಇತ್ತು, ಆದ್ರೆ ಇದ್ದಾಗ ಅದನ್ನೇನಂತ ತಿಳ್ಕೊಂಡಂದ್ರೆ ಶರಣರ ಹೆಂಗ ತೃಪ್ತಿಯ ಜೀವನ ಮಾಡಬೇಕು. ಆ ಹೆಣ್ಮಗಳು ಮಲ್ಲಮ್ಮನ ಹತ್ರ ಬಂದಂತ, ಯವ್ವ ನನ್ನ ಗಂಡ ನೀವು ಒಂದ ಕಾಡಿ ಕೌಡಿಕಾಯಿ ಕೊಟ್ಟಿದ್ದಿ, ಮತ್ತಿನ್ನ ಒಂದು ಇಪ್ಪತ್ತೈದು ಕಾಡಿ ಕೌಡಿಕಾಯಿ ಕೊಡ. ಹಾಂ, ಆಕೆ ಏನು ಮಾಡಬೇಕು? ಹಾಂ, ಅವಾಗ ಹೇಳಿದ್ದಂತ, ನಿನ್ನ ಗಂಡ ಇಲ್ಲ ಅದನ್ನು ಕರ್ಕೊಂಬ ಇಲ್ಲ ಅಂದ. ಅವ್ನು ಕರ್ಕೊಂಬರಕ್ಕೆ ಹೋದ್ ಬಂದು ಬಂದ ಬಳಿಕ ಅವಾಗ ಅಂದ್ರಂತ ಏನಂತ, ಏನಪ್ಪ ನಿನಗೆ ಎಷ್ಟು ಇಲ್ಲವ ಒಂದ ಕಾಡಿ ಕೌಡಿ ಕೊಟ್ಟಿದ್ದಿ, ಮನೆ ತುಂಬ ನಾಣ್ಯದಾಗ್ಯಾವ, ಅದಕ್ಕೊಂದು ಇಪ್ಪತ್ತೈದು ಕೊಟ್ಟಿದ್ರೆ ಮನೆ ತುಂಬ ಚಲೋ ಆಕಿತ್ತ ಅಂತ ತಿಳ್ಕೊಳ. ಬಯಸ್ಬೇಕಂತ, ಭಾಳ ಬಯಸ್ಬಾರ್ದು. ಬಯಸಿ ಬಂದುದು ಅಂಗಭೋಗ, ಬಯಸದೇ ಬಂದುದು ಲಿಂಗಭೋಗ ಅಂತ. ನಮ್ಮ ಜೀವನದೊಳಗೆ ಎಷ್ಟು ಬರಬೇಕಾಗಿತ್ತು ಅಷ್ಟು ಬಂದೈತಿ, ಸಾಕಂತ ತಿಳ್ಕೊಂಡು ಅನ್ಬೇಕಂತ.
ಬಯಸಿ ಬಂದದು ಅಂಗಭೋಗ, ಬಯಸದೇ ಬಂದದು ಲಿಂಗಭೋಗ ಐತಪ್ಪ. ಇಷ್ಟೇ ನಮ್ಗೆ ಜೀವನದಾಗ ಐತೆ. ಮಲ್ಲಮ್ಮನವ್ರು ಹೇಳಿದ್ರು, ನೋಡಪ್ಪ ನಿನ್ನ ಹಣೆ ಬರದಾಗ ಅಷ್ಟೈತೆ, ಅಷ್ಟ ತಗೊಂಡು ಜೀವನ ತೃಪ್ತಿ ಪಡ್ಕೋ, ಹೆಚ್ಚಿನ ಆಸೆ ಮಾಡಕ್ ಹೋಗ್ಬೇಡ ಅಂದ್ರಂತ. ಹೆಚ್ಚಿನ ಆಸೆ ಪಡಕ್ ಹೋಗ್ಬೇಡ, ನಿನ್ನ ಜೀವನದೊಳಗೆ ಎಷ್ಟು ಬರಬೇಕಾಗಿತ್ತು ಅಷ್ಟು ಬಂದೈತೆ, ಅಷ್ಟನ್ನ ಮಾತ್ರ ನೀನು ತೆಗೆದುಕೊಂಡು ಜೀವನ ಮಾಡಪ್ಪ, ಹೆಚ್ಚಿಂದ ಬೇಡ ಅಂತ ತಿಳ್ಕೊಂಡು ಅಂದ್ರಂತ. ಅದಕ್ಕೆ ಶರಣರು ಹೇಳ್ಕೊಂಡು ಬರ್ತಾರೆ, ನಾವೆಲ್ಲರೂ ಕೂಡ ಹಣ ಬರುತ್ತಾ ಹೋಗುತ್ತೆ ಶರಣರ, ಒಂದು ಕಡೆ ನಿಲ್ಲಂಗಿಲ್ಲ. ಅದು ಕೋಟಿ ರೂಪಾಯಿ ಐತಂದ್ರೆ ನಮ್ಮ ಮನೆಗಿರಲ್ಲ, ನಿಮ್ಮ ಮನೆಗಿರಲ್ಲ, ಅದು ಹಣ ಬರುತ್ತಾ ಹೋಗುತ್ತೆ. ಆದ್ರೆ ಹಣ ಮನೆಯೊಳಗೆ ನಿಂದಿರಬಾರ್ದು, ಆ ಹಣ ಮನೆಯೊಳಗೆ ನಿಲ್ಲಬಾರ್ದು, ನೀರು ನಿಲ್ಲಬಾರ್ದು. ನೀರು ನಿಂತ್ರೆ ಕೆಡತೈತೆ, ಹಣ ಮನೆಯೊಳಗೆ ನಿಂತ್ರೆ ಕೆಡತೈತಿ. ಆ ಮನಸ್ಸು ಕೆಡ್ತಾವ, ಮನೆಯೊಳಗೆ ಹಣ ನಿಂತ್ರೆ ಮನಸ್ಸು ಕೆಡ್ತಾವ, ನೀರು ನಿಂತ್ರೆ ನೀರು ಕೆಡ್ತೈತಿ. ಅದಕ್ಕೆ ನಿಲ್ಲಬಾರ್ದು, ನೀರು ಹರಿತಾ ಇರಬೇಕು, ಹಣನೂ ಹೋಗ್ತಾ ಹೋಗಿ ಬರ್ತಾ ಇರಬೇಕು. ಆದ್ರೆ ಹಣ ಹಣ ಏನಂತ ತಿಳ್ಕೊಂಡ್ರೆ ಹೋಗ್ಬೇಕು ಬರ್ಬೇಕು ಕರೆ. ಆದ್ರೆ ಕೆಲವೊಬ್ರು ಹಣ ಗಳಿಸುವುದು ಸಲ ಕಷ್ಟ ಪಡ್ತಾವ. ಹಣ ಬರ್ಬೇಕಾದ್ರೆ ಭಾಳ ಕಷ್ಟ ಇರ್ತೈತಿ ಏನ್ರಿ, ಹಣ ಬರ್ಬೇಕಾದ್ರೆ ಭಾಳ ಕಷ್ಟ ಪಡ್ತಾವ. ಏನ್ ಹಗಲಿ ರಾತ್ರಿ ದುಡಿತೇವ ದುಡಿತೇವ, ಹಣ ಗಳಿಸ್ಬೇಕು ಗಳಿಸ್ಬೇಕಂತ ದುಡಿತಿರ್ತಾವ. ಎಷ್ಟೋ ಮಂದಿ ನಿದ್ದಿರಂಗಿಲ್ಲ, ಅಷ್ಟಗ ದುಡಿದು ದುಡಿದು ಗಳಿಸ್ತಿರ್ತಾವ. ದುಡಿದು ದುಡಿದು ಗಳಿಸಿದ ಬಳಿಕ ಅದನ್ನ ಒಳ್ಳೆ ಹೋಗ್ಬೇಕಾದ್ರೆ ಬಹಳಷ್ಟು ದುಃಖ ಪಡ್ತಾವ. ಹೌದಲ್ರಿ? ನಮ್ಮ ಹತ್ರ ಹಣ ಬಂದಿತ್ತು, ಒಳ್ಳೆ ಹೋಗ್ಬೇಕಾದ್ರೆ ಎಷ್ಟು ದುಃಖ ಆಕೈತಿ ಹೇಳ್ರಿ. ನಮ್ಮ ಹತ್ರ ಬಂದಿರುವಂತ ಹಣ ಎಲ್ಲಿಗೂ ಹೋಗ್ಬಾರ್ದಂದ್ರೆ ಹೆಂಗ? ನಮ್ಮ ಹತ್ರ ಬಂದಿರುವಂತ ಹಣ ಎಲ್ಲಿಗೂ ಹೋಗ್ಬಾರ್ದಂದ್ರೆ ಹೆಂಗ? ಅದು ಹೋಗೋದ, ಒಂದಿನ ಹೋಗೋದ, ಅದು ನಿಲ್ಲಂಗಿಲ್ಲ. ಆದ್ರೆ ನಮ್ಮ ಹತ್ರ ತ ಬಂದಿರತಕ್ಕಂಥ ಹಣ ಇನ್ನೊಬ್ರ ತಕ್ಕ ಹೋಗ್ಬಾರ್ದು ಅಂತ ತಿಳ್ಕೊಂಡಂಗಿಲ್ಲ. ಅದು ಬರ್ಬೇಕಾದ್ರೂ ಕೂಡ ಕಷ್ಟದಿಂದ ಬರ್ತೈತೆ, ಹೋಗ್ಬೇಕಾದ್ರೂ ಹೋತಪ್ಪ ಅಂದ್ರೆ ದುಃಖ ಕೊಡ್ತಾವ, ದುಃಖ ಕೊಟ್ಟ ಹೋಗೈತೆ. ಅದು ಎಷ್ಟು ದುಃಖ ಕೊಡ್ತೈತಿ ಅಂತ ತಿಳ್ಕೊಂಡಂದ್ರೆ, ಈಗ ಹಣ ಯಾರೋ ಒಬ್ರಿಗೆ ಯಾರೋ ಒಬ್ರಿಗೆ ಏನಂತ ತಿಳ್ಕೊಂಡಂದ್ರೆ, ಒಬ್ಬವ ದಿನನಿತ್ಯ ಲಾಟ್ರಿ ಟಿಕೆಟ್ ತಗೊಂತಿದ್ದ. ಹಣ ಬೆಳಕರಿದ್ರಾಗ ನಾವು ಶ್ರೀಮಂತರಾಗ್ಬಿಡ್ತೀವಿ ಅಂತ ತಿಳ್ಕೊಂಡು ಒಂದು ತಲೆಯಾಗಿರ್ತೈತಿ ಮನುಷ್ಯರಿಗೆ. ಹಾಗಾಗಿ ಯಾರೋ ಒಬ್ಬ ಲಾಟ್ರಿ ಟಿಕೆಟ್ ತೊಗೊಂತಿದ್ದ. ಲಾಟ್ರಿ ಟಿಕೆಟ್ ಗೊತ್ತಲ್ಲ, ಅವಾಗೆಲ್ಲ ತೊಗೊಂತಿದ್ರು, ಲಾಟ್ರಿ ಆತಿತ್ತು. ಆ ಲಾಟ್ರಿ ಟಿಕೆಟ್ ತೊಗೊಂತಿದ್ರು ಎಷ್ಟೋ ಮಂದಿ. ಅವ ಒಬ್ಬ ಏನು ಮಾಡ್ತಿದ್ದ ಅಂತ ತಿಳ್ಕೊಂಡು ದಿನಾ ತೊಗೊಳವಂತ ಲಾಟ್ರಿ ಟಿಕೆಟ್ ದಿನಾ ತೊಗೊಳವ. ಅವ ದಿನ ತೊಗೊಂತ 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 ಹೋಗ್ತಿದ್ದ. ಒಂದಿನ ಏನಂತ ತಿಳ್ಕೊಂಡು ತೊಗೊಂಡು ಮನೆಯಾಗ ಇಟ್ಟಿದ್ದ. ಆ ಹೆಣ್ಮಗಳು ಅವ್ನು ಹೇಳ್ತಿದ್ದ ದಿನ ಪೇಪರ್ನಾಗ ನೋಡಕ್ಕೆಂತಿ, ನನ್ನ ಗಂಡ ಲಾಟ್ರಿ ಟಿಕೆಟ್ ತೊಗೊಂತಾನ, ಆರೈತೆ ಇಲ್ಲ ಆರೈತೆ ಇಲ್ಲ ಅಂತೇಳಿ ದಿನ ಹಿಂಗೆ ತೊಗೊಳಕ್ಕೆ ನೋಡತ್ತಿದ್ದಂತ. ನೋಡೋದ್ರಾಗ ಏನಾಯ್ತು ಅಂತ ತಿಳ್ಕೊಂಡಂದ್ರೆ, ಅವತ್ತು ತಗೊಂಡಿದ್ನಲ್ಲ ಹತ್ತು ಹತ್ತು ರೂಪಾಯಿ ಲಾಟ್ರಿ ಟಿಕೆಟ್ ತಗೊಂಡ್ರೆ ಹತ್ತು ಲಕ್ಷ ರೂಪಾಯಿ ಹಾರಿತ್ತು. ಹತ್ತು ಲಕ್ಷ ರೂಪಾಯಿ ಹಾರಿಬಿಟ್ಟಿತ್ತು ಅದು. ಹಾರಿದ ಬಳಿಕ ಆ ಹೆಣ್ಮಗಳು ಭಾಳ ಖುಷಿ ಆಯ್ತು. ಏನಂತ, ಹತ್ತು ಲಕ್ಷ ರೂಪಾಯಿ ಲಾಟ್ರಿ ಹರಿಯುತ್ತೆ, ಇದನ್ನ ನನ್ನ ಗಂಡಗೆ ಒಮ್ಮಿದೊಮ್ಮಿಗೆ ಹೇಳಿಬಿಟ್ರಂದ್ರೆ ನನ್ನ ಗಂಡಗೆ ಹಾರ್ಟ್ ಅಟ್ಯಾಕ್ ಆಕತ್ತನ್ಲಕ್ಕೆ. ಇದನ್ನ ಹೆಂಗೆ ಹೇಳ್ಬೇಕು, ಸಮಾಧಾನ ಆಗಿ ಸಮಾಧಾನ ಆಗಿ ಹೇಳ್ಬೇಕು, ನಾನು ಹೇಳಬಾರ್ದು, ಬೆದ್ದರ ಕಡೆಯಿಂದ ಯಾರ ಕಡೆಯಿಂದ ಹೇಳಿಸ್ಬೇಕಂತ ತಿಳ್ಕೊಂಡು ಏನ್ ಮಾಡಿದ್ರು, ಆ ಊರಾಗ ಗುಡಿ ಪೂಜಾರಿ ಒಬ್ಬರು ಇದ್ರು. ಗುಡಿ ಮಾಡೋ ಪೂಜಾರಿ ಎಲ್ಲ ಮಗ್ಳು ಮನೆಯಾಗ ಪೂಜಾರಿ ಕೆಲಸ ಮಾಡ್ತಿದ್ರು. ಅವ್ರ ಹತ್ರ ಹೋದ್ರು, ಏನಪ್ಪ ಹಿಂಗೆ ಹಿಂಗೆ ಬಾ ಇಲ್ಲ ಅಂತ ತಿಳ್ಕೊಂಡು. ಯಾಕವ್ವ ಯಾಕೆ ಕರಿತಿದ್ದಿ ಇಲ್ಲಿ ಬಾ ಇಲ್ಲಿ, ಹಿಂಗೆ ಲಾಟ್ರಿ ಟಿಕೆಟ್ ತೊಗೊಂತಿದ್ದೆ ನನ್ನ ಗಂಡ, ಮತ್ತು ಹಿಂಗೆ ದಿನ ತೊಗೊಳವ, ಆದ್ರೆ ಇವತ್ತು ಹತ್ತು ಹತ್ತು ಲಕ್ಷ ರೂಪಾಯಿ ಲಾಟ್ರಿ ಹರಿಯತ್ತೆ ನನ್ನ ಗಂಡಗೆ, ಅದನ್ನ ಹೆಂಗೆ ಮಾಡಿ ಹೇಳ್ತೀವಿ ಗೊತ್ತಿಲ್ಲ, ಒಟ್ಟು ನನ್ನ ಗಂಡಗೆ ಹಾರ್ಟ್ ಅಟ್ಯಾಕ್ ಆಗ್ಬಾರ್ದು, ಹಂಗೆ ಹೇಳ್ಬೇಕು ನೀನು ಅಂತ.
ಹತ್ತು ಲಕ್ಷ ರೂಪಾಯಿ ಲಾಟ್ರಿ ಹಾರಿದ್ದನ್ನ ನನ್ನ ಗಂಡಗೆ ಹೆಂಗೆ ಹೇಳ್ತೀವಿ ಗೊತ್ತಿಲ್ಲ, ಹಂಗೆ ಹೇಳ್ಬೇಕು ನೀನು ಅಂತ ತಿಳ್ಕೊಂಡಂದ ಬಳಿಕ ಅವ ಅಂದ ಆಯ್ತು ಬಿಡಗರ ಅಂತ ತಿಳ್ಕೊಂಡಂದು ಗುಡಿ ಹೊತ್ತು ಪೂಜೆ ಮಾಡವ ಆ ಕಟ್ಟೆ ಮೇಲೆ ಕುತ್ಕೊಂಡ. ಅವ ಮನೆಯಾಗ ಏನು ಮಾಡ್ದ, ಹೋಗಿದ್ನಲ್ಲ ಹೊರಗೆ ಹೋಗಿದ್ದು ಬಂದ. ಯಾಕೋ ಎಲ್ಲ ಅಭಿಷೇಕ ಮುಗಿತಾನೆ ಪೂಜೆ ಮುಗಿತಾನ ಅಂತ ಕೇಳಿದ. ಕೇಳಿದ್ರೆ ಎಲ್ಲ ಮುಗೀತ್ರಿ ಹಂಗ ಮುಗೀತಿ ಅಂತ ತಿಳ್ಕೊಂಡು ಮಾತಾಡಕೈತಿ. ಊಟ ಆಯ್ತಾ ನಾಷ್ಟ ಆಯ್ತಾ ಅಂತ ತಿಳ್ಕೊಂಡು ಕೇಳಿದ, ನಾಷ್ಟ ಆಗೈತಿ ಎಲ್ಲ ಆಗೈತಿ ಅಂತ ತಿಳ್ಕೊಂಡು ಅನ್ನೋದ್ರಾಗ ಮಾತಾಡಕೈತಿ. ಏನೋ ಮತ್ತು ಏನ ಲಾಟ್ರಿ ಟಿಕೆಟ್ ತೊಗೊಂತಿದ್ನಲ್ಲ ತೊಗೊಂತಿದ್ದಿಲ್ಲ ಅಂತ ತಿಳ್ಕೊಂಡು ಕೇಳಿದ. ಕೇಳಿದ್ರೆ ಏ ತೊಗೊಂತೀನಿ ಬಿಡ್ರಿ, ಅವ್ನು ಹತ್ತು ವರ್ಷ ಆಯ್ತು ಒಂದಿನ ಹಾರಿಲ್ಲ ಅಂದ. ಹತ್ತು ವರ್ಷ ಆತ್ರಿ ಒಂದಿನ ಹಾರಿಲ್ಲ, ಅದು ಲಾಟ್ರಿ ಏನು ಮಾಡೋದು ಬಿಡ್ರಿ, ದಿನ ತೊಗೊಂಡು ತೊಗೊಂಡು ರೊಕ್ಕ ಹಾಳಾಗೈತೆ ಅಂತ ತಿಳ್ಕೊಂಡು. ಅಕಸ್ಮಾತ್ ನಿನಗೆ ಲಾಟ್ರಿ ಟಿಕೆಟ್ನೊಳಗೆ ಒಂದು ಲಕ್ಷ ರೂಪಾಯಿ ಹಾರಿದ್ರ ಅಂದವ. ಒಂದು ಲಕ್ಷ ರೂಪಾಯಿ ಹಾರಿದ್ರ ಅಂತ ತಿಳ್ಕೊಂಡೊಂದು ಬಳಿಕ ಅವ ಏನ್ ಅನ್ಬೇಕು, ನೋಡ್ರಿ ಮುತ್ಯಾರ ನೀವು ಯಾವಾಗ ನೀವು ಬಂದು ಹೇಳಾಕತ್ತೀರ ಅಂದ್ರೆ ಒಂದು ಲಕ್ಷ ರೂಪಾಯಿ ಹಾರಿದ್ದ ಕರೆವಾತಂದ್ರ ಆ ಒಂದು ಲಕ್ಷ ರೂಪಾಯಿದಾಗ ನಿನಗೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ, ನಾ ತೊಂಬತ್ತ ಎಂಟು ಸಾವಿರ ರೂಪಾಯಿ ನಾ ತಗೊಂತೀನಿ. ಅಕಸ್ಮಾತ್ ಎರಡು ಲಕ್ಷ ರೂಪಾಯಿ ಹಾರಿದ್ರ ಅಂದವ. ಎರಡು ಲಕ್ಷ ರೂಪಾಯಿ ಹಾರಿದ್ದ ಕರೆವಾತಪ್ಪ ಅಂತ ತಿಳ್ಕೊಂಡಂದ್ರ ನಿಮ್ಗೆ ನಾಲ್ಕು ಸಾವಿರ ರೂಪಾಯಿ ಕೊಡ್ತೀನಿ, ನಾನು ಒಂದು ಲಕ್ಷ ತೊಂಬತ್ತೆಂಟು ಸಾವಿರ ರೂಪಾಯಿ ತೊಗೊಂತೀನಿ ಅಂದವ. ತೊಂಬತ್ತಾರು ಸಾವಿರ ರೂಪಾಯಿ ತೊಗೊಂತೀನಿ ಅಂದ. ಭಾಳ ಖುಷಿ ಆಯ್ತು. ಅಕಸ್ಮಾತ್ ನಿನಗೆ ಐದು ಲಕ್ಷ ರೂಪಾಯಿ ಹಾರಿದ್ದ ಅಂದವ. ಐದು ಲಕ್ಷ ರೂಪಾಯಿ ಹಾರಿದ್ದ ಕರೆವಾತಪ್ಪ ಅಂತ ತಿಳ್ಕೊಂಡಂದ್ರ ನಿಮಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ, ನಾನು ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ತಗೊಂತೀನಿ ಅಂತ ತಿಳ್ಕೊಂಡಂದ. ಅಕಸ್ಮಾತ್ ಹತ್ತು ಲಕ್ಷ ರೂಪಾಯಿ ಹಾರಿದ್ರ ಅಂತ ತಿಳ್ಕೊಂಡಂದ್ರ ಹತ್ತು ಲಕ್ಷ ರೂಪಾಯಿ ಹಾರಿದ್ದ ಕರೆವಾದ್ರೆ ನಿಮ್ಗೆ ಎರಡು ಲಕ್ಷ ಕೊಡ್ತೀನಿ, ನಾ ಎಂಟು ಲಕ್ಷ ರೂಪಾಯಿ ತಗೊಂತೀನಿ ಅಂತ ತಿಳ್ಕೊಂಡಂದ ಬಳಿಕ ಯಾವನ ಹಾರ್ಟ್ ಅಟ್ಯಾಕ್ ಆಗ್ಬಾರ್ದು ಅಂತ ತಿಳ್ಕೊಂಡು ಹೇಳಕ್ ಬಂದಿದ್ನಲ್ಲ, ನನಗೆ ಎರಡು ಲಕ್ಷ ಕೊಡ್ತೀಯ ಅಂದ, ನಿನಗೆ ಎರಡು ಲಕ್ಷ ಕೊಡ್ತೀನಿ, ಹ್ಞೂ ನಿನಗೆ ಎರಡು ಲಕ್ಷ, ಎರಡು ಲಕ್ಷ ಅಂದ್ರೆ ಹಾರ್ಟ್ ಅಟ್ಯಾಕ್ ಸತ್ನಂತವ. ಯಾರು ಹೇಳಕ್ ಬಂದಿದ್ದ ಅವನ ಹಾರ್ಟ್ ಅಟ್ಯಾಕ್ ಸತ್ತ. ದುರಾಸೆ ಮನುಷ್ಯನಿಗೆ ಹಂಗಿರ್ತೈತಿ. ಅದಕ್ಕೆ ನಾವು ನೀವೆಲ್ಲ ತಿಳ್ಕೋಬೇಕು, ಮನುಷ್ಯನಿಗೆ ಆಸೆ ಇರಬೇಕಿಲ್ಲ ಅಂತಲ್ಲ, ದುರಾಸೆ ಇರಬಾರ್ದು. ಅದಕ್ಕೆ ಶರಣರು ಹೇಳ್ಕೊಂಬರ್ತಾರ, ಆನೆ ಕುದುರೆ ಬಂಡಿ ಭಾಂಡಾರ ಬಿದ್ದಡೇನು, ತಾನುಂಬುವುದು ಪಡಿಹಕ್ಕಿ, ಒಂದಾವಿನ ಹಾಲು, ಕುಡಿಯುವುದೊಂದು ಅರತೆಯ ನೀರು, ಮಲಗುವುದರ್ಧ ಮಂಚ, ಈ ಉರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ. ನೋಡ್ರಿ ಎಷ್ಟು ಚಲೋ ಮಾತು ಹೇಳ್ತಾರೆ, ಈ ಉರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ, ಕೈ ಬಿಡದ ಮಡದಿಯ ಪರರ ಸಂಘ ಒಡವೆ ತಾನೇನಪ್ಪು ಸಾಮಿಂಗೆ ಸಂಗಡ ವಾರಿಲ್ಲ ಕಾಣ ನಿಖಳಂಕ ಮಲ್ಲಿಕಾರ್ಜುನ ಅಂತ ತಿಳ್ಕೊಂಡು ಹೇಳ್ಕೊಂಡು ಬರ್ತಾರೆ. ಎಷ್ಟು ಸಂಪತ್ತಿದ್ರೇನು ಅದೆಲ್ಲದೂ ಕೂಡ ಒಂದಿನ ಬಿಟ್ಟು ಹೋಗೋದಿರ್ತೈತೆ. ಮನುಷ್ಯನಿಗೆ ಆಸೆ ಅನ್ನೋದು ಇರಬೇಕು, ಆದ್ರೆ ದುರಾಸೆ ಅನ್ನೋದು ಇರಬಾರ್ದು ಅಂತ ತಿಳ್ಕೊಂಡು ಹೇಳುತ್ತಾ ನಾಳೆ ದಿವಸ ಮತ್ತೆ ನಾವು ನೀವೆಲ್ಲರೂ ಕೂಡಿಕೊಂಡು ಚರಿತ್ರೆ ಒಳಗೆ ಭಾಗಿಗಳ.